ಬಿತ್ತು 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 ಹೊಡಿತು. ಎರಡು ದಿನದಿಂದ ಬಟ್ಟೆಗಳು ಆರಿಸ್ತಿದ್ದೀನಿ, ಆರ್ಸಕ್ಕೆ ಆಗಿಲ್ಲ. ಫೈನಲ್ ಆಗಿ ಏನು ನಾನು ಮಿಸ್ಟೇಕ್ ಮಾಡಿಬಿಟ್ಟೆ ಮಿಸ್ಟೇಕ್ ಮಾಡಿಬಿಟ್ಟೆ ಅಂದರೆ ಇವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ ಅದು ಹಂಗೆ ಮರ್ತೋಗ್ಬಿಡ್ತು. ಏನು ಹೇಳೋದು, ಹೆಣ್ಮಕ್ಳು ದುಡಿತಾ ಇರಬೇಕು, ದುಡಿತಾ ಇದ್ರೇನೆ ಬೆಲೆ ಅಂತ ಅಂದ್ಬಿಟ್ಟು ನಾನು ಯಾವ
ಹೊಡಿರಿ ಚಪ್ಪಾಳೆ ಹೊಡಿರಿ.
ಹೋಗಿದೆ ನೋಡಿ ಫ್ರೆಂಡ್ಸ್, ಎಂತ ಖತರ್ನಾಕ್ ಹುಳ ಇರ್ಬೇಡ ಇದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಖರಾಬ್ ಫಿಗರ್ನೆಲ್ಲೋ ನೋಡಿದಿನಲ್ಲ.
ಕಟ್ ಮಾಡಿ ನೀನು.
ಕಟ್ ಮಾಡಿದ್ರೆ ಚಿಕ್ಕದಾಗಲ್ಲ.
ಓ ಅಪ್ಪ ಕೂತ್ ಕೂತ್
ಹತ್ತು ಸಾವಿರ ಸಿಟಿಗೆ ಕೊಟ್ರೆ
ಅಂತಂದ್ರೆ ಎಷ್ಟು ಫಳ್ಳ ಅಂತ ಹೊಳಿತಿದ್ದೀನಿ ನೀವೇ ನೋಡಿ.
ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಚುಕ್ಕಿ ಹಾಕ್ಬೇಕಾದ್ರೂ ಐಡಿಯಾ ಎಲ್ಲ ಏನ್ ರಂಗೋಲಿ ಹಾಕೋದು ಅಂತ ಅಂದ್ಬಿಟ್ಟು ಒಂದಲ್ಲ ಒಂದು ಹುಡು- ಹುಡುಕ್ತಾನೇ ಇರ್ತೀನಿ ನಾನು ಎಲ್ಲಂದಲ್ಲಿ ಇಟ್ಬಿಟ್ಟು ನೋಡಿ. ಪುದೀನ ಸೊಪ್ಪು ಕೇಳಿದ್ರೆ ಕರೆಕ್ಟಾಗಿ ಎರಡೇ ತಗೊಬೋದಲ್ಲ ಅಷ್ಟು. ಮೆಂಟ್ಲು ಫ್ರೆಂಡ್ಸ್, ನಾನು ಮೆಂಟ್ಲು ಮೆಂಟ್ಲು ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ. ಖಾರ ಪುಡಿ, ಮಸಾಲೆ ಪುಡಿ ಹಾಕೋದು ಮರ್ತೋದೆ.
ಹಾಕು ನಡೀತದೆ.
ಜಡೆ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತೈತೆ, ಸಕ್ಕತ್ತಾಗಿದೆಯಲ್ಲ ಫ್ರೆಂಡ್ಸ್ ಜಡೆ.
ನಾಳೆ ನಾನು ಹಾಕಿ ಹಾಕಿ ಏನು ಮಾಡ್ತಿದ್ದೆ ನಮ್ಮನ್ನ.
ಇವಾಗ ನಾವು ಮ್ಯಾಂಗೋ ಸೀಕರಣೆ ಮಾಡೋಣ. ಅದು ಬಂದ್ಬಿಟ್ಟು ಸ್ವೀಟ್ಸ್ ಫ್ರೆಂಡ್ಸ್, ನೋಡಿ ಇಟ್ಕೊಳ್ಳಿ. I am right? Yes Bhavani, you are right. ಬಂದು ಬೈಸ್ಕೊಂಡಾಯ್ತು ಫ್ರೆಂಡ್ಸ್, ನಿಜ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತು ನನಗೆ. ಚೆನ್ನಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಬೇಕು, ಯಾಕಂದ್ರೆ ಉಪ್ಪು ಮತ್ತೆ ಕೂತ್ಕೊಂಡು ಯಾರಂತಾನೆ ಗೊತ್ತಿಲ್ದಿರ ಇತ್ತೀಚೆಗೆ ವಿಡಿಯೋಗಳನ್ನ ನೋಡ್ಕೊಂಡು ಇಷ್ಟು ಸಪ್ ಓ ವಾವ್ ನೈ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅಂದ್ರೆ ಬೋರ್ ಹೊಡಿತೈತೆ, ಬೇಜಾರಾಗ್ತೈತೆ.
ಬರೀ ಇಂಥದೆಯಾ?
ಅದೆಲ್ಲ ಒಂದು ಕೆಲಸ ನೀನೇ ಮಾಡ್ಬೇಕು.
ಏನಂದೆ ಇನ್ನೊಂದ್ಸಲ?
ಅದೆಲ್ಲ ಒಂದು ಕೆಲಸ ನೀನೇ ಮಾಡ್ಬೇಕು.
ಪ್ಲೈನ್ ಟೊಮೆಟೊ ಬಾತ್, ಯಾಕಂತಂದ್ರೆ ಇದಕ್ಕೆ ನಾವು ಸಲ್ಯೂಟ್ ಫ್ರೆಂಡ್ಸ್, ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಸಲ್ಯೂಟ್. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So friends, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕು ಇವಾಗ ಮಾಡೋಣ ಅವಾಗ ಮಾಡೋಣ ಅಂತ ಅಂದ್ಕೊಂಡೇನೆ ನಾನು ಇವತ್ತು ಟೈಮ್ ಆಲ್ರೆಡಿ ಹನ್ನೊಂದು ಹತ್ತುವರೆನೇ ಆಗೋಯಿತು. ಸೊ ಬೆಳಗ್ಗೆಯಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡೆ, ಮಾಡೋಕ್ಕಾಗಿಲ್ಲ. ಬಟ್ ಚಿಕ್ಕೇ ಚಿಕ್ಕದ ರಂಗೋಲಿ ಕ್ಲಿಪ್ ಮಾತ್ರ ತಗೊಂಡೆ ಅಷ್ಟೇ. ನಾನು ಅದು ಒಂದು ಚಿಕ್ಕೇ ಚಿಕ್ಕ ರಂಗೋಲಿ ಅದು ಹಾಕಿದ್ದು ತುಂಬ ಲೇಟ್ ಆಗೋಯಿತು. ಇವತ್ತು ಬೆಳಗ್ಗೆ ಹತ್ತುವರೆ ಆದರೂ ಕೂಡ ಆರು ಗಂಟೆ ಥರನೇ ಐತೆ ಕ್ಲೈಮೇಟು, because of ಮೋಡ, ಮಳೆ, ಸಿನುಕುಗಳು, ಹನಿಗಳು ಇದರಿಂದ. ಸೊ ಬೆಳಗ್ಗೆ ಎದ್ದಾಗಿಂದ ಏನಕ್ಕೆ ನಾನು ಮಾಡಬೇಕು ಮಾಡಬೇಕು ಅಂದ್ಕೊಂಡು ಮಾಡೋಕ್ಕಾಗಿಲ್ಲ ಅಂತಂದರೆ ಈ ಬಟ್ಟೆಗಳನ್ನ ಫ್ರೆಂಡ್ಸ್ ಇಲ್ಲಿಂದ ಅಲ್ಲಿಗೆ ಹಾಕು, ಅಲ್ಲಿಂದ ಇಲ್ಲಿಗೆ ಹಾಕು, ಚೆನ್ನಾಗಿ ಹಿಂಡು ಹಾರಾಕು, ಮತ್ತೆ ತೊಗೊಂಡು ಒಳಗೆ ಹಾರಾಕು, ಈ ಕಡೆ ಹಾರಾಕು, ಯಪ್ಪ ಬೆಳಗ್ಗಿಂದ ಸಾಕು ಸಾಕಾಗೋಗಿದೆ. ಇನ್ನೇನು ಬಿಸಿಲು ಬರ್ತ ಬರುತ್ತೆ, ಓಕೆ ಎಲ್ಲ ಫ್ರೀಯಾಗಿ ಹಾರಾಕೆ ಬಂದು ಒಳಗೆ ಬರೋಷ್ಟು ಹನಿ ಬರ್ತೈತೆ. ಹೆಂಗೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಖತ್ ಬೇಜಾರಾಗ್ಬಿಟ್ಟಿದೆ. ಏನಕ್ಕಾದ್ರೂ ಬಟ್ಟೆ ಒಗ್ದು ಅನ್ಸ್ಬಿಟ್ಟಿದೆ. ನಾನು ಒಗ್ಗೆಲ್ಲ ಒಗ್ಗಿಲ್ಲ ಅಂತ ಹೇಳಿದೆ ನಮ್ಮ ಮನೆಯವ್ರು ಅವರಲ್ಲ, ಒಗ್ದ್ಬಿಡೆ ಜಾಸ್ತಿ ಐತೆ ಒಗ್ದ್ಬಿಡೆ ಜಾಸ್ತಿ ಐತೆ ಅಂದರು. ಏನೋ ಶನಿವಾರ ಬೆಳಗ್ಗೆ ಒಗ್ದಾಕಿರೋ ಬಟ್ಟೆಗಳು ಇವತ್ತು ಸೋಮವಾರ ಬೆಳಗ್ಗೆ ಎರಡು ದಿನದಿಂದ ಬಟ್ಟೆಗಳು ಆರಿಸ್ತಿದ್ದೀನಿ, ಆರ್ಸಕ್ಕೆ ಆಗಿಲ್ಲ. ಫೈನಲಾಗಿ ಏನು ಮಾಡ್ತೀನಿ ಅಂತಂದರೆ ಈ ಕಡೆ ಮನೆ ಹತ್ರ ಒಂದು ದಾರ ಕಟ್ಟಿದೆ, ಅಂದರೆ ಕಾಂಪೌಂಡ್ ಕೆಳಗಡೆ, ಸಾರಿ ಬಿಲ್ಡಿಂಗ್ ಕೆಳಗಡೆ, ಅಲ್ಲಿ ನೀರು ಮಳೆ ಬಂದ್ರೂ ಅಲ್ಲಿ ನೀರು ಬರಲ್ಲ. ಸೊ ಅಲ್ಲಿ ನೆನ್ನೆ ಒಂದಷ್ಟು ಬಟ್ಟೆ ಹಾರ ಹಾಕಿದ್ದೆ, ಅದೆಲ್ಲ ಪೂರ್ತಿ ಆರೋಗಿದೆ. ಇವತ್ತು ತಗೊಂಡು ಮಚ್ಚ ಒಳಗೆ ಇಟ್ಬಿಟ್ಟೆ. ಸೊ ಅದೇ ಜಾಗ ಫ್ರೀ ಆಗಿತ್ತು ಅಂತ ಹೇಳ್ಬಿಟ್ಟು ಈ ಕಡೆ ಹಾರಾಕಿದ ಬಟ್ಟೆ ಎಲ್ಲನೂ ಫ್ರೆಂಡ್ಸ್, ನೈಟ್ ಮಳೆ ಕಮ್ಮಿ ಅಂದರೆ ಮಳೆ ಬಿತ್ತೋ ಬಿದ್ದಿಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಬಟ್ಟೆ ಫುಲ್ ಡ್ರೈ ಆಗಿತ್ತು. ಸ್ವಲ್ಪ ಒಂದು ಐದು ನಿಮಿಷ ಬಿಸಿಲು ಬಂದರೆ ಬೆಚ್ಚಗಾಗ್ಬಿಡೋದು ಅಂತ ಇತ್ತು.
ಸರಿ ಓಕೆ ನೋಡಿಕೊಂಡು ಮತ್ತೆ ಫ್ರೀಯಾಗಿ ಹಾರಾಕ್ಬಿಟ್ಟು ತಿರುವಾಕ್ಬಿಟ್ಟು ಬಂದು ಒಳಗೆ ಬಂದಿದ್ದೀನಿ. ಅಷ್ಟರಲ್ಲಿ ಮತ್ತೆ ಮಳೆ ಬಂದ್ಬಿಟ್ಟೈತೆ, ಮತ್ತೆ ಪೂರ್ತಿ ನೀರು ಸೋರೋದ್ರ ನೆಂದೋಗ್ಬಿಟ್ಟಿದೆ. ನನ್ನ ಬಟ್ಟೆ ಕತೆ ಹೇಳಕ್ಕೆ ಹೋದ್ರೆ ಹೇಳ್ತಾ ಇರಬೇಕು ಫ್ರೆಂಡ್ಸ್, ಅಷ್ಟು ಬೇಜಾರಾಗಿದೆ ಬೆಳಗ್ಗೆ. ನಿನ್ನೆನೂ ಅಷ್ಟೇ, ಸಂಜೆ ತನಕ ಆರಿಸ್ಬಿಟ್ಟು ಸಂಜೆ ಮಳೆ ಬಂದು ನೆಂತ ನೆಂದೋಗ್ಬಿಡ್ತು. ಇವಾಗ ನೈಟೆಲ್ಲ ಹಾರಿಸಿ ಬೆಳಗ್ಗೆ ಮತ್ತೆ ನೆಂದೋಯ್ತು, ಬೇಜಾರಾಗೋಯ್ತು. ಸರಿ ಹೋಗೋದು ಎತ್ತೋದು ಬೇಡ, ಈ ಮಳೆನ ಗಾಳಿನ ನಂಬೋಕ್ಕಾಗಲ್ಲ ಅಂತ ಅಂದ್ಕೊಂಡು ಪೂರ್ತಿಯಾಗಿ ಈ ಕಡೆ ಹಾರಕ್ಕೆ ಬಂದಿದ್ದೀನಿ. ಇನ್ನೆಷ್ಟು ದಿನಾನ ಹಾಕೊಳ್ಳಿ ಫ್ರೆಂಡ್ಸ್, ಗಾಳಿಗೆ ಹಾರ್ಕೊಬಿಡುತ್ತೆ ಅಂತ ಅಂದ್ಬಿಟ್ಟು ನಿರಾಳವಾಗಿ ಬಂದಿದ್ದೀನಿ ಇವಾಗ ತಾನೇ ನಾನು. ಬಿಸಿಲು ಬಂದು ತೊಗೊಂಬಂದಿಲ್ಲ ಹಾಕಲ್ಲ ಫ್ರೆಂಡ್ಸ್, ಬಿಸಿಲು ನಂಬೋಕ್ಕಾಗಲ್ಲ, ಗಾಳಿನ ನಂಬೋಕ್ಕಾಗಲ್ಲ ಈ ಥರ ಟೈಮ್ ಇವಾಗ. ಸೊ ಹಾಗಾಗಿ ಇಲ್ಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. I hope ನೋಡೋಣ ಹೇಗೋಗುತ್ತೆ, I hope ಇಷ್ಟ ಆಗುತ್ತೆ ಅಂತ ಹೇಳಕ್ ಬಂದ್ಬಿಟ್ಟೆ. ನನಗೆ ಗೊತ್ತಿಲ್ಲ ಇಷ್ಟ ಆಗುತ್ತಾ ಇಲ್ವಾ, ಯಾವ ಥರ ಆಗುತ್ತೆ ಏನೋ ಕತೆ ಅಂದ್ಬಿಟ್ಟು. ಇಲ್ಲ ಫ್ರೆಂಡ್ಸ್, ಇಷ್ಟ ಆಗುತ್ತೆ, ಇಷ್ಟ ಆಗೋ ಥರನೇ ಮಾಡ್ತೀನಿ. ನಮ್ಮ ನನಗೆ ಗೊತ್ತು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಯಾವ ಥರ ದಿನ ಹೋಗುತ್ತೆ, ಯಾವ ಥರ ಹೋಗುತ್ತೆ ಎಲ್ಲ ನೋಡೋಣ. ಇವತ್ತು ಸೋಮವಾರ, ಸೋಮವಾರ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕ್ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಜಾಸ್ತಿ ವಿಡಿಯೋಗಳನ್ನು ಮಾಡೋದಕ್ಕೆ. ನನಗೆ ತುಂಬ ಚೆನ್ನಾಗಿ ಇನ್ನೂ ಏನೋ ಒಂಥರ ತುಂಬ ಪಾಸಿಟಿವ್ ಕಮೆಂಟ್ಸ್ ಫ್ರೆಂಡ್ಸ್, ನನಗೆ ಹೇಳ್ಕೊಳಕ್ಕಾಗ್ತಾಯಿಲ್ಲ ಅಷ್ಟು. ನಾನು ಒಂದೆರಡು ಕಮೆಂಟ್ ನೋಡಿ ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿದ್ದೀನಿ. ಕೆಲವೊಂದು ವಿಷ ವಿಚಾರಗಳ ಬಗ್ಗೆ ನೀವು ಹೇಳೋದು, ಸಪೋರ್ಟ್ ಮಾಡೋದು, ಧೈರ್ಯ ತುಂಬೋದು, ಇವೆಲ್ಲ ನಾನು ನೋಡ್ತಿದ್ರೆ ನನಗೆ ಯಾರೋ ನನ್ನ ಮನೆಯವರು ಸಪೋರ್ಟ್ ಮಾಡ್ತಾರೆ ಹೌದು, ಅದೆಲ್ಲ ಬೇರೆ ಕಡೆ. ಆದರೆ ಎಲ್ಲೋ ಕೂತ್ಕೊಂಡು ಯಾರಂತಲೇ ಗೊತ್ತಿಲ್ದಿರ ಇತ್ತೀಚೆಗೆ ವೀಡಿಯೋಗಳನ್ನು ನೋಡ್ಕೊಂಡು ಇಷ್ಟು ಸಪೋರ್ಟ್ ಮಾಡ್ಬೇಕಾದ್ರೆ ತುಂಬ ಖುಷಿ ಅಂತ ಅನಿಸುತ್ತೆ. ಅದರಲ್ಲಿ ಒಬ್ಬರು ಅಮ್ಮು ಡಾರ್ಲಿಂಗ್ ಅಂತ ಆಗಿರ್ಬೋದು, ಅಥವಾ ಅರ್ಪಿತಾ ಅವರಾಗಿರ್ಬೋದು, ಅಥವಾ ಇನ್ನು ಜೀವಿತಾ ಅಂತ ಹೇಳಿ, ಮತ್ತು ಇನ್ನೊಂದಷ್ಟು ಜನ ಇದ್ದಾರೆ ಫ್ರೆಂಡ್ಸ್. ಎಲ್ರಿಗೂ ಯಾರೆಲ್ಲ ಕಮೆಂಟ್ಸ್ ಮಾಡ್ತಾಯಿದ್ದಾರೆ, ಯಾರೆಲ್ಲ ನನಗೆ ಮೋಟಿವೇಟ್ ಮಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ thank you very much. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದರೆ ನಂಗೆ ಇನ್ನೂ ಖುಷಿಯಾಗುತ್ತೆ. ಬೆರಳೆಣಿಕೆಯಷ್ಟು ಜನನೇ ನನಗೆ ಕಮೆಂಟ್ಸು ಲೈಕ್ಸ್ ಮಾಡ್ತಿದ್ರು ಕೂಡ ನಂಗೆ ಅವ್ರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ನನಗೆ ಗೊತ್ತು ನಿಮ್ಮನ್ನು ನಾನೆಲ್ಲ ಎಷ್ಟು ರೆಸ್ಪೆಕ್ಟ್ ಮಾಡ್ತೀನಿ ಅಂದ್ಬಿಟ್ಟು. ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ ಫ್ರೆಂಡ್ಸ್ ನಿಮ್ಗೆಲ್ರಿಗೂ ಕೂಡ. ಸೊ ನೋಡೋಣ ಅದ್ರ ಡೇ ಯಾವ ಥರ ಹೋಗುತ್ತೆ ಏನೋ ಅಂತ ಅಂದ್ಬಿಟ್ಟು. ಇದು ಒಂದು ಪುಟ್ಟೆ ಪುಟ್ಟ ರಂಗೋಲಿನ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲೆಲ್ಲ ತೊಳೆದ್ಬಿಟ್ಟು ಚಿಕ್ಕದಾಗಿ ರಂಗೋಲಿ ಹಾಕೊಂತಿದ್ದೀನಿ. ಈ ರಂಗೋಲಿನ ತುಂಬಾ ಚಿಕ್ಕದಾಗಿ ಸಿಂಪಲ್ ಆಗಿ ಹಾಕೊಂಡಿದ್ದೀನಿ. ಸ್ವಲ್ಪ ಗ್ರ್ಯಾಂಡಾಗಿ ಹಾಕೋಣ ಅನ್ಕೊಂಡೆ, ಆದ್ರೆ ರಂಗೋಲಿ ಹಾಕ್ಬೇಕಾದ್ರೆ ಸ್ವಲ್ಪ ಬೇರೆ ಥರನೇ ಮೈಂಡ್ ಸೆಟ್ ಆಗ್ಬಿಡ್ತು, ಏನು ಮಾಡೋಕ್ಕಾಗಲ್ಲ ಅನ್ಕೊಂಡು ಸಿಂಪಲ್ ಆಗಿ ಹಾಕಿ ಮುಗಿಸ್ಬಿಟ್ಟೆ. ಚುಕ್ಕಿ ಹಾಕ್ಬೇಕಾದ್ರೂ ಐಡಿಯಾ ಎಲ್ಲ ಏನು ರಂಗೋಲಿ ಹಾಕೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಯೋಚನೆ ಮಾಡಿನೂ ಏನೋ ಒಂದು ಹಾಕಿದೆ. ಅದು ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ನೀವೇ ತಿಳಿಸ್ಬೇಕು, ಚೆನ್ನಾಗಿದೆಯಾ ಇಲ್ವಾ ಏನು ಕತೆ ಅಂತ ಅಂದ್ಬಿಟ್ಟು. ಇದು ನೈಟು ಚಿಕನ್ ಸಾಂಬಾರು ಇತ್ತು ಅಂದ್ಬಿಟ್ಟು ರೈಸ್ ಮಾಡಿದ್ದೆ ಬೆಳಗ್ಗೆ. ರೈಸ್ ಮಾಡಿದ್ದ ನನಗೂ ನಮ್ಮ ಮನೆಯವ್ರಿಗೆ ಅಂತ ಹೇಳಿ ಮಾಡ್ಕೊಂಡೆ. ಸಡನ್ನಾಗಿ ಅಪ್ಪ ಇಲ್ಲ ಮನೆ ಹತ್ರ ಬಾಡಿಗೆ ಬಂದ್ಬಿಟ್ಟು ಅಪ್ಪನೂ ಬಂದರು. ಸೊ ಅಪ್ಪ ಮತ್ತು ನಮ್ಮ ಮನೆಯವರು ಚಿಕನ್ ಸಾಂಬಾರು ಅನ್ನ ತಿಂದ್ಬಿಟ್ಟಿದ್ರು. ಮತ್ತು ಅನ್ನ ಖಾಲಿಯಾಗಿತ್ತು ಫ್ರೆಂಡ್ಸ್. ಹಂಗಾಗಿ ಅದು ನಂಗೆ ಮಾತ್ರ ಸ್ವಲ್ಪ ಅನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಚಿಕನ್ ಸಾರಿದೆ, ಮತ್ತು ಒಬ್ಳಿಗೆ ಏನು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಸೋಂಬೇರಿ ಬಿದ್ದು ಅದನ್ನೇ ತಿಂತ ತಿಂತಾಯಿದ್ದೀನಿ. ಮಧ್ಯಾಹ್ನ ಹಂಗೆ ಏನಾದರೂ ಮಾಡ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಆಯಿಲ್ ತೊಗೊಬಂದಿದ್ದೀನಿ. ಸೊ ಆಯಿಲ್ ತೊಗೊಬಂದಿದ್ದಾರೆ ನಮ್ಮ ಮನೆಯವರು. ಸೊ ಹಂಗಾಗಿ ಏನಾದರೂ ಬೋಂಡನೋ ಬಜ್ಜಿನೋ ಏನಾದರೂ ಮಾಡ್ಕೊತೀನಿ ನಾನು ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇವಾಗ ನಾನು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಊಟ ಮಾಡಿಬಿಟ್ಟು ಮತ್ತೆ ಬಂದು ನಿಮ್ಮನ್ನು ಮೀಟ್ ಮಾಡ್ತೀನಿ. ಹ್ಞೂ ಇದೇನು ರೆಸಿಪಿ?
ಶೇಪಕಾಯಿ.
ಅದೇ ಚೇಪೆಕಾಯಿ. ಓಕೆ, ಏನೋ ರೆಸಿಪಿ ಮಾಡ್ತೀನಿ ಅಂತ ಇದೆ. ಬಿತ್ತು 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 ಹೊಡಿತು.
ಬಿತ್ತು ಬಿತ್ತ ಅಂದ್ರೆ ನಾನೇನು ಬಿತ್ತ ಅಂತ ನೋಡ್ತಾ ಇದ್ದೀನಿ. ಆ ಕ್ಲಿಪ್ಗಳು ಸ್ವಲ್ಪ ಬಟ್ಟೆ ಹಿಂಗ್ ಹಿಂಗ್ ಬಿಟ್ಬಿಟ್ಟು ಹಿಂಗೆ ಹಾಕಿದ್ರೆ ಬೇಡ ಅಂತೈತೆ ನಿಂಕ.
ಅಂದರೆ ಹ್ಞೂ ಹಂಗೆ ಹಾಕಿರೋದೆಲ್ಲ
ಎಲ್ಲ ಕೊನೆಗೆ ಹಾಕಿದೆ, ಗಾಳಿ ಜೋರಾಗಿ ಹೊಡೆದ್ರೆ ಎಲ್ಲ ಬಿದ್ದೋಗ್ಬೇಕು
ಒಂದು ಬೀಳಲ್ಲ. ಮೂರು ದಿನದಿಂದ ಆರಿಸ್ತಾ ಇಲ್ವಾ?
ನೋಡು.
ಓ ಓ ಓ ವಾವ್, ನೈಸ್.
ಬರೀ ಇಂಥದೆಯಾ.
<laughs> ಹೆಂಗೈತೆ ಚೇಪಕಾಯಿ? ನಾನೇ ಸಂಗ್ರಹ ಮಾಡಿ ನಾನೇ ಬೆಳೆದಿದ್ ಮಾ ಹೆಂಗೈತೆ ಬಾಬಾ? ನಾನೇ ಬೆಳೆಸಿದ ಚೇಪಕಾಯಿ ಹೆಂಗೈತೆ?
ಚೆನ್ನಾಗಿಲ್ಲ.
ನಿಮ್ಮ ಅಮ್ಮ ಬೆಳೆಸಿದ ಚೇಪಕಾಯಿ ಹೆಂಗೈತೆ?
ಅವ್ರು ಬೆಳೆಸಲ್ಲ ಬಿಡ, ತಗೊಂಬಂದಿರೋದು.
ನಿಂಗೆ ಇವಾಗ ಉಗಿಬೇಕು ಅನಿಸ್ತೈತೆ, ಉಗಿಲಾ?
ಇಲ್ಲ, ನಾನು ತಿಂತಾನೆ, ಚೆನ್ನಾಗೈತೆ.
<laughs> ನಾವು ಚೈನ್ ಪೀಸ್ ಹಾಕ್ತಿದೀವಿ ಫ್ರೆಂಡ್ಸ್. ಇವ್ರು ನೋಡ್ರಿ, ನಮ್ಮ ಮನೆಗಿದ್ರೆ ಇಪ್ಪತ್ತಾರು ಸರಿ ಮನೆಗೆ ಬರ್ತಾರೆ. ಇಪ್ಪತ್ತಾರು ಸರಿ, ಇದು ಇಪ್ಪತ್ತೇಳನೇ ಸರಿ ಬಂದಿರೋದು ಇವತ್ತು ನೀನು.
ಗಾಡಿನೇ ಓಡಿಸಲ್ಲ, ಇಲ್ಲೇ ಇದ್ದೀನಿ ಬಿಡು.
ಹ್ಞೂ, ಇದು ಇವಾಗ ಇದು ಕರೆಕ್ಟ್. ಸ್ವಿಚ್ ಹಾಕಿದ್ಯಾ? ಇವ್ರು ಸ್ವಿಚ್ ಹಾಕೋದೇ ಮಾಡ್ತಾರೆ ಫ್ರೆಂಡ್ಸ್ ದಿನ ಈ ನಡುವೆ.
ಬೆಟ್ಟ.
ಸುಮ್ಮನೆ ಇಲ್ಲೇ ತಾಕ್ಬಿಟ್ಟು ಇದನ್ನ ತಗ್ಲಾಕ್ಬಿಟ್ಟು ಹೋಗ್ಬಿಡ್ತಾರೆ, ಸ್ವಿಚ್ ಆನ್ ಮಾಡಲ್ಲ. ಈ ನಡುವೆ ನಾನು ಹೇಳ್ಕೊಟ್ಟು ಹೇಳ್ಕೊಟ್ಟು ಕಲ್ತ್ಕೊಂಡವ್ರೆ.
ಏಯ್ ಬಾಯ್ ಮುಚ್ಚ.
ಅಣ್ಣಿ ನಾನು ಬೀಳ್ತೈತಾ ನೋಡ್ಕಪ್ಪ.
ಬೀಳ್ತೈತೆ, ಎತ್ಕೊ ಹೋಗೋ.
ನಿನ್ ಬಾಯಿ ಹಾಕ್ಬೇಡ, ಅಡ್ ಬಾಯಿ. ಬೆಳಕು ಚೆನ್ನಾಗೈತೆ ಅಂದ್ರೆ ಇನ್ನ
ಎಷ್ಟು ಚೆನ್ನಾಗಿ ಗಾಳಿ ಹೊಡಿದೆ ಅಂತ ಪಕ್ಕ ಬೀಳ್ತೈತೆ.
ಇಲ್ಲ ಇಲ್ಲ, ಆವಾಗಿಂದ ಬರ್ತಾನೆ ಇದೆ.
ಏನು ಹೋಗ್ತಿದೆ ಬಟ್ಟೆ?
ಮಳೆ ಬಿದ್ದರೆ ಸಡನ್ ಆಗಿ ಗೇಟ್ ತಕೊಂಡು ಹೋಗಕ್ ಆಗಲ್ಲ ಅಂತ ನೋಡಿ ಗೇಟ್ನ ಕೂಡ ಓಪನ್ ಆಗಿ ಇಟ್ಕೊಂಡಿದ್ದೀನಿ. ಎಷ್ಟು ಅದೆಲ್ಲ ಇದಾಗಲ್ಲ.
ಅಲ್ಲಿ ಗಾಳಿ ಪಟ್ ಅಂತ ಹೊಡೆದೆ.
Take care.
ಅಯ್ಯೋ, ಏನು ತೆಗ್ತೀರ ನನ್ನ ಬಾಡಿ ನೋಕ.
ಯಾಕಪ್ಪ ಫೋನ್ ಎತ್ಕೊಂಡ?
ನಮ್ಮ ನಮ್ಮ ಅಂತೈತೆ.
ಎಲ್ಲಿ?
ಏಯ್
<laughs> ಏನಮ್ಮ ಅಂತೈತೆ ಫೋನಾ?
ಹೋಗಿಲ್ಲ.
ಅನ್ನತ್ತ ಪಾತಯೇ ಅಪಾತ ಕೇಕೆನ ಅಪಾತಿತೋ ಅಪಾತ ಕೂತ್ ಕೂತ್ ಕೂತ್.
ಗಾಡಿ ಎಲ್ಲಿ ರೆಡಿ ಮಾಡ್ಸೋದು? ಸಿಟಿಗೆ ಸಿ ಇಲ್ಲಿ ಕೊಟ್ರೆ ಹತ್ತು ಸಾವಿರ, ಸಿಟಿಗೆ ಕೊಟ್ರೆ.
ಹೌದಾ? ಬಾಯ್. ಓಕೆ ಫ್ರೆಂಡ್ಸ್, ಏನ್ ಓಕೆ ಅಂತ ಕೇಳ್ತಿದ್ದೀರಾ? ಅವ್ರು ಬಂದು ಹೋದ್ರು ನಮ್ಮ ಮನೆಯವ್ರು. ಅವ್ರು ಸುಮ್ಮನೆ ಚಾರ್ಜ್ ಹಾಕೊಳಕ್ ಅಂತ ಬಂದಿದ್ರು. ಅವ್ರು ಬಂದಾಗ ಕರೆಂಟ್ ಇರ್ಲಿಲ್ಲ. ಅವ್ರ ಮೇಲೆ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಕರೆಂಟ್ ಬಂತು, ಬಂದು ಚಾರ್ಜ್ ಹಾಕೊಂಡು ಹೋದ್ರು. ನಾವು ಬಟ್ಟೆ ಹಾರಾಕಿದ್ವಲ್ಲ ಫ್ರೆಂಡ್ಸ್, ಫೈನಲಿ ತಗೊಬಂದ್ಬಿಟ್ಟಿದೀವಿ. ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಹೋಗ್ ಹೋಗಿದ್ ಜೀವ ಬಂದಂಗ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆಯಿಂದ ಜಾಸ್ತಿ ಕಷ್ಟ ಆಗ್ಬಿಟ್ಟಿದೆ. ನಾನು ಗುರುವಾರದಿಂದ ಸಾರಿ ಶನಿವಾರ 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 ಅಂತಿದ್ದೀನಿ. ಆ ಬೆಳಗ್ಗೆಯಿಂದ ಶನಿವಾರ ಇಲ್ಲ ಫ್ರೆಂಡ್ಸ್, ಭಾನುವಾರ ಬೆಳಗ್ಗೆ ಬಟ್ಟೆ ಒಗ್ದಾಕಿದ್ವಿ. ಇವತ್ತು ಸೋಮವಾರ. ಸೊ ಎರಡು ದಿನ ಒಣಗಿಸಿದೀನಿ, ಇವಾಗ ಚೆನ್ನಾಗಿ ಬಿಸಿಲಿದೆ. ಇನ್ನು ಸ್ವಲ್ಪ ಈ ಜೀನ್ಸ್ ಪ್ಯಾಂಟ್ಗಳು ಇವ್ರದ್ದು, ಆಮೇಲೆ ಈ ಕಾಟನ್ ಇರುತ್ತಲ್ಲ ಅಂಡರ್ವೇರ್ಸ್, ಅವೆಲ್ಲ ಸ್ವಲ್ಪ ಇನ್ನೂ ಹಾಕಿದೀನಿ. ಇನ್ನು ಚೆನ್ನಾಗಿ ಬಿಸಿಲು ಸ್ವಲ್ಪ ಹೊತ್ತು ಆಗ್ಲಿ ಅಂತ ಆವಾಗ್ಲೂ ಇನ್ನು ಕಣ್ಣು ಆ ಕಡೆ ಈ ಕಡೆ ನೋಡ್ತಾ ಇದೀನಿ ಫ್ರೆಂಡ್ಸ್, because ಮಳೆ ಬಂದ್ರೆ ಮತ್ತೆ ಆಡ ಹಾಳಾಗ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಚೆಕ್ ಮಾಡ್ಕೊಂತಾನೆ ಇದೀನಿ. ಇನ್ನೂ ಬಂದಿಲ್ಲ. ಇವಾಗ ಫೈನಲಿ ಬಟ್ಟೆ ಎತ್ಕೊಂಡ್ ಬಂದಿರೋದಕ್ಕೆ ಸ್ವಲ್ಪ ಅರ್ಧ ಜೀವ ಬಂದಂಗ ಆಗ್ತಿದೆ. ಇನ್ನು ಅರ್ಧ ಬಟ್ಟೆ ಎತ್ಕೊಂಡ್ ಬಂದ್ರೆ ಪೂರ್ತಿ ಜೀವನ ಬಂದ್ಬಿಡುತ್ತೆ. ಹ್ಮ್ ಈ ಮಳೆಯಲ್ಲಿ ಈ ಬಟ್ಟೆ ಒಗ್ದಿದ್ ಮಾತ್ರ ಫ್ರೆಂಡ್ಸ್ ಮಿರಾಕಲ್ ಅಂತಾನೆ ಹೇಳ್ಬೋದು. ಬಟ್ಟೆ ಆರಿದೆ ಒಂಥರ ಖುಷಿ ನನ್ಗೆ. ಆಮೇಲೆ ಬಟ್ಟೆಗಳೆಲ್ಲ ಆರಾಕ್ಬಿಟ್ಟು ಆ, ಮತ್ತೆ ಈ ಕಡೆ ಇದನ್ನ ತಗೊಂಡೋಗಿ ಈ ಕಡೆ ಅಂದ್ರೆ ಇಲ್ಲಿ ಬಿಸಿಲಿದೆಯಲ್ಲ, ಸೊ ಈ ಕಡೆ ಹಾಕ್ಬಿಟ್ಟು ಬಂದು ಕುತ್ಕೊಂಡಿದ್ದೆ. ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಎಲ್ಲ ಒರೆಸಿ ಸಿಪ್ಪಲ್ ಸಿಪ್ಪಲ್ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಟೈಮ್ ಏಳು ಎರಡೂವರೆ ಆಗಿದೆ. ಸೊ ಎರಡೂವರೆಗೆ ಥಿಂಕ್ ಮಾಡ್ತಿದ್ದೀನಿ ಸಂಜೆ ಏನ್ ಅಡ್ಗೆ ಮಾಡೋದು ಅಂತ ಅನ್ಕೊಂಡು. ಆ, ಇವತ್ತು ನಾವು ಮ್ಯಾಂಗೋ ಸೀಕರಣೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಸೊ ಇವಾಗ ಹೋಗ್ಬಿಟ್ಟು ಮ್ಯಾಂಗೋ ಸೀಕರಣೆ ಮಾಡ್ಬೇಕು. ಅದಕ್ಕಿಂತ ಮೊದ್ಲು ಇಲ್ಲಿರೋ ಬಟ್ಟೆಗಳನ್ನ ಮಾತ್ರ ಮಡ್ಚಿಟ್ಕೊಳ್ಳೋಣ ಫ್ರೆಂಡ್ಸ್. ಇನ್ನೂ ಮಿಕ್ಕಿದಿದೆ ಅದೆಲ್ಲ ಒಟ್ಟಿಗೆ ಮಡ್ಚ್ಕೊಳ್ಳೋಣ.
ಹಂಗೆ ಮಾಡೋಣ ಫ್ರೆಂಡ್ಸ್, ಏನಕ್ಕೆ ಅರ್ಧಂಬರ್ಧ ಕೆಲಸ ಮಾಡೋದು ಅಂದ್ಬಿಟ್ಟು. ಸೊ ಇಲ್ಲಿ ನೋಡಿ, ಆ, ಏನು ಚೈನ್ ಪೀಸ್ ಎಲ್ಲ ಮಾಡ್ತಾ ಇದೆ. ಸೊ ಹಂಗೆ ಇಟ್ಬಿಟ್ಟಿದೀನಿ. ಆ ಇದನ್ನ ಹಂಗೆ ಇರ್ಲಿ, ಆಮೇಲೆ ನೋಡ್ಕೊಳೋಣ ಅಂತ. ನಂಗೆ ಅಡ್ಗೆ ಮನೆಗೆ ಹೋಗಿ ಇವಾಗ ಏನಾದ್ರು ಮಾಡೋಣ ಭಯ ಫ್ರೆಂಡ್ಸ್, ಯಾಕಂದ್ರೆ ಅದೇ ಬಂದ್ರೆ ಗೊತ್ತಾಗೋದಿಲ್ಲ, ಸೌಂಡ್ ಕೂಡ ಗೊತ್ತಾಗಲ್ಲ. ಇಲ್ಲೇ ಏನಾದ್ರು ಕೆಲಸ ಮಾಡ್ಕೊಂಡಿದ್ರೆ ನೋಡ್ಕೊಂಡು ಎತ್ಕೊಂಡ್ಬಿಡ್ಬೋದು ಅಂತ. ಸ್ವಲ್ಪ ಮುಕ್ಕಾಲ್ ಒಂದ್ ನೈಂಟಿ ಫೈವ್ ಪರ್ಸೆಂಟ್ ಅದೇ ಫೈವ್ ಪರ್ಸೆಂಟ್ ಮಾತ್ರ ಆರ್ಬೇಕು, ಹಂಗಾಗಿ ಹಂಗೆ ಇಟ್ಟು ಬಂದಿದ್ದೀನಿ. ಹೆಂಗಿದ್ದೀನಿ ನೋಡಿ, ಇವತ್ತು ಒಂದ್ ಸ್ವಲ್ಪ ಮುಖಕ್ಕೆ ಫೇಸ್ ಪ್ಯಾಕ್ ಹಚ್ಕೊಳ್ಳೋಣ ಅನ್ಕೊಂಡಿದ್ದೆ. ನನ್ಗೆ ಪಪ್ಪಾಯ ಇದೆಯಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸ್ವಲ್ಪ ತಿಂದ್ರೆ ಸ್ವಲ್ಪ ಹಂಗೆ ಇದೆ, ಅದಕ್ಕೆ ಪಪ್ಪಾಯ ಫೇಸ್ ಪ್ಯಾಕ್ ಹಾಕೋಣ ಅಂತ ಅನ್ಕೊಂಡಿದ್ದೆ ಪಪ್ಪಾಯದು. ಬಟ್ ನನಗೆ ಭಯ ಫ್ರೆಂಡ್ಸ್, ಏನಾದ್ರು ಏನಾದ್ರು ಹೊಸದಾಗಿ ನಾನು ಟ್ರೈ ಮಾಡಿದ್ರೆ ನನ್ನ ಮುಖ ಬೇಗ ಗುಳ್ಳೆಗಳು ಪಿಂಪಲ್ಸ್ ಹತ್ರ ಬಂದ್ಬಿಟ್ಟು ನೆವೆತ್ಕೊಬಿಡ್ತೀನಿ. ಸ್ಟಾರ್ಟಿಂಗ್ ನಂಗೆ ಏನೇ ಕ್ರೀಮ್ ಹಾಕ್ಲಿ ಇಲ್ಲ ಬೇರೆ ಏನೇ ಸೋಪ್ ಹಾಕ್ಲಿ ನಂಗೆ ಸ್ಟಾರ್ಟಿಂಗ್ ಹಂಗೇನೆ, ಆಲ್ಮೋಸ್ಟ್ ಜನ ಹಂಗೆ ಇರುತ್ತೆ. ಹಂಗಾಗಿ ಸ್ವಲ್ಪ ಭಯ. ಪಾತ್ರೆ ನೋಡಿ ಎಷ್ಟು ಕ್ಲೀನ್ ಆಗಿ ಬರ್ಲಾಕಿದ್ದೀನಿ, ಎಷ್ಟೊಂದು ಪಾತ್ರೆ ಇದೆ ಫ್ರೆಂಡ್ಸ್, ಎಲ್ಲ ತೊಳೆದಾಕ್ದೆ. ಗ್ಯಾಸ್ ಮೇಲೆ ಅಷ್ಟೇ ಕ್ಲೀನ್ ಆಗಿ ಎಲ್ಲ ಒರೆಸ್ಬಿಟ್ಟೆ, ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಿಧಾನವಾಗಿ ನಾವು ಮ್ಯಾಂಗೋ ಸೀಕರಣೆ ಮಾಡ್ಬೇಕು ಅಂತಿದ್ವಿ. ಮಾಡ್ಬಿಟ್ಟು ನೆಕ್ಸ್ಟ್ ನಾವು ಏನಾದ್ರು ಸ್ನಾಕ್ಸ್ ಮಾಡೋಣ ಅನ್ಕೊಂಡಿದ್ದೀನಿ, ಅದು ಮಾಡ್ಬಿಟ್ಟು ಅಡ್ಗೆ ಏನಾದ್ರು ಮಾಡ್ಕೊಳೋಣ ಅನ್ಕೊಂಡ್ ಪ್ಲಾನ್ ಮಾಡ್ಕೊಂಡೆ ಮಾಡ್ಕೊಂಡು ಇವಾಗ ಆಗ್ಲೇ ಎರಡೂವರೆ ಆಗಿದ್ದೆ ನಾನು. ಇನ್ನ ಸ್ವಲ್ಪ ಸೀಕರಣೆ ಮಾಡಿ ಬಟ್ಟೆಗಳೆಲ್ಲ ಮಾಡಿ ಎಲ್ಲ ಎತ್ತಿಟ್ಟೆಲ್ಲ ಮಾಡೋಷ್ಟು ನಾಲ್ಕು ಗಂಟೆ ಆಗ್ಬಿಡುತ್ತೆ ಹತ್ರ. ಇವಾಗ ನಾವು ಮ್ಯಾಂಗೋ ಸೀಕರಣೆ ಮಾಡೋಣ. ಅದು ಬಂದ್ಬಿಟ್ಟು ಸ್ವೀಟ್ಸ್ ಫ್ರೆಂಡ್ಸ್, ನೋಡಿಕೊಳ್ಳಿ ನೀವು, ಚೆನ್ನಾಗಿರುತ್ತೆ. ನಾನು ನಾನು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಮಾಡಿರೋದು. ಸೊ ನೀವು ಯೂಟ್ಯೂಬ್ ಅಲ್ಲಿ ನೋಡ್ಸೋದನ್ನ ನೀವು ಕೂಡ ನಂದೇ ಈ ವಿಡಿಯೋನ ನೋಡ್ಬಿಟ್ಟು ಮಾಡ್ಕೊಂಡು ತಿನ್ನಿ. ಇದರ ಹೆಸರು ಮಾವಿನಕಾಯಿ ಸೀಕರಣೆ ಅಲ್ಲ ಫ್ರೆಂಡ್ಸ್, ಮಾವಿನ ಹಣ್ಣು ಸೀಕರಣೆ. ಏನಾದ್ರು ಫಾರ್ಮಲ್ ಆಗಿ ಹೇಳ್ಬೇಕು ಅಂದಾಗೇನೆ ಮಿಸ್ಟೇಕ್ ಮಾಡ್ತಾ ಇರ್ತೀನಿ. ಭವಾನಿ ಭವಾನಿ ಭವಾನಿ, ಈ ಟ್ರೈಪೋಡ್ ಅಲ್ಲಿ ಇಟ್ಟ ಗೊತ್ತಿಲ್ಲ ಫ್ರೆಂಡ್ಸ್, ಹಿಂಗೆ ಒಂದಲ್ಲ ಒಂದು ಹುಡು ಹುಡುಕ್ತಾನೇ ಇರ್ತೀನಿ ನಾನು ಎಲ್ಲಂದಲ್ಲಿ ಇಟ್ಬಿಟ್ಟು. ನೋಡಿ ಎಲ್ಲ ಹಾಕಿದೀನಿ ಅಂತ. ಇಲ್ಲಿದೆ ಬಿಸಿಲು ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಎರಡೂವರೆ ಟೈಮು, ಬಟ್ ಇವಾಗ ಹೆಂಗಿದೆ ಅಂದ್ರೆ ಬಿಸಿಲು ಒಂದ್ ಬೆಳಗಿನ ಜಾವ ಎಂಟ್ ಎರಡ್ ಸಾರಿ ಬೆಳಗಿನ ಜಾವ ಅಂತೀನಿ, ಬೆಳಗ್ಗೆ ಎಂಟು ಗಂಟೆಗೆ ಬರಲ್ವಾ ಆ ತರ ಒಂದು ಕ್ಲೈಮೇಟ್ ಇದೆ. ಸೊ ಫಸ್ಟ್ ನಾವ್ ಇವಾಗ ಪಾತ್ರೆಗಳು ಜೋಡ್ಸಲ್ಲ ಫ್ರೆಂಡ್ಸ್, ಹಂಗೆ ಇದ್ಕೊಂಡ್ಲಿ ಸೈಡ್ ಸ್ವಲ್ಪ ಜಾಗ ಮಾಡ್ಕೊಂಡು ಫಸ್ಟ್ ಇವಾಗ ಈ ಪಪ್ಪಾಯ ಹುಡುಕಿ ಹೆಂಗಾಗಿದೆ ಅಂದ್ರೆ ಬೇಜಾರಾಗ್ತಿತ್ತು ನಂಗೆ, ಬರೀ ಹುಳಗಳಿದಾವೆ ಯಪ್ಪ. ಈ ಸೊ ಚಿಕ್ಕ ಚಿಕ್ಕ ಹುಳ ಹಿಂಗ್ ಮುಚ್ಚಿಟ್ಟಿದ್ರು ಹುಳ ನುಗ್ಗಿ ಹೋಗಿದೆ ನೋಡಿ ಫ್ರೆಂಡ್ಸ್, ಎಂತ ಖತರ್ನಾಕ್ ಹುಳ ಇರ್ಬೇಡ ಇದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಬ್ರಿಗಲ್ಲ ಫ್ರೆಂಡ್ಸ್, ಸ್ವಲ್ಪ ತಗೊಬಾರ್ದು, ಎರಡ್ ಪೀಸ್ ತಿಂತೀವಿ, ಒಂದು ಫುಲ್ ಹಣ್ಣು ತಿನ್ನಕ್ ಕಷ್ಟ. ಫ್ರಿಜ್ ಇದ್ರೆ ಬೇಕಾದ್ರೆ ಸ್ಟೋರ್ ಮಾಡ್ಕೊಂಡು ಟೂ ಡೇಸ್ ತ್ರೀ ಡೇಸ್ ತಿನ್ಬೋದು, ಬಟ್ ಇವಾಗ ಅದ್ರ ಆಪ್ಷನ್ ಇಲ್ದಿರೋ ಕಾರಣ ಏನು ಮಾಡೋಕ್ಕಾಗಲ್ಲ. ಇದನ್ನ ತೆಗೆದ್ಬಿಟ್ಟು ಇವಾಗ ಕಸಕ್ಕೆ ಹಾಕ್ಬೇಕು, ಅದ್ರೂ ಬೇಜಾರಾಗ್ತಿತ್ತು ನೋಡಿ ಫ್ರೆಂಡ್ಸ್. ಇದನ್ನ ಇವತ್ತು ಚೆನ್ನಾಗಿ ಹಣ್ಣಾಗಿದೆ, ಮೊನ್ನೆ ಎಲ್ಲ ಹಣ್ಣಾಗಿರ್ಲಿಲ್ಲ, ಇವಾಗೂ ಅಷ್ಟೊಂದು ಹಣ್ಣಾಗಿಲ್ಲ, ಬಟ್ ಇಷ್ಟು ಓಕೆ, ಇಷ್ಟು ಚೆನ್ನಾಗಿದೆ ಹಣ್ಣು. ಸೊ ಇವಾಗ ಇದನ್ನ ವಾಶ್ ಮಾಡ್ಕೊಬರೋಣ ಫಸ್ಟ್. ಸೊ ಫಸ್ಟ್ ಇದ್ರಲ್ಲಿ ಸಿಪ್ಪೆ ಎಲ್ಲ ತೆಗ್ದ್ಬಿಡೋಣ. ಸಿಪ್ಪೆನೂ ಒಂದ್ ಕಡೆ ಸಪ್ರೇಟ್ ಆಗಿ ಮಾಡ್ಕೋಬಹುದು ಫ್ರೆಂಡ್ಸ್ ನಾವು, ಅಂದ್ರೆ ಸಿಪ್ಪೆದಲ್ಲೂ ಮಾಡ್ಕೊಂತಾರೆ ಇದನ್ನ, ಬಟ್ ನಾವು ಸಿಪ್ಪೆ ತೆಗ್ದ್ಬಿಡೋಣ ಅನ್ಕೊಂಡಿರ್ತೀವಿ. ಈ ತರ ಇದನ್ನೇನಂತಾರೆ ಅದೇ ಫ್ರೆಂಡ್ಸ್, ಇದ ಹಿಂಗ್ ಹಿಂಗ್ ತೆಗಿತಾರಲ್ಲ ಸಿಪ್ಪೆ ತೆಗಿಯೋದು, ಅದನ್ನೇನಂತಾರೆ ಗೊತ್ತಿಲ್ಲ. ಸೊ ಆ ತರದ್ರಲ್ಲಿ ತಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ.
ಮಾವಿನಕಾಯಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡೆ. ಸಿಪ್ಪೆ ಬಿಡಿಸ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೋಬೇಕಾದ್ರೆ ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡಿಲ್ಲ. ಪಕ್ಕದ ಮೇಲೆ ಒಂದು ಎಕ್ಕ ಬಂದಿತ್ತು, ಮಾತಾಡ್ಸ್ಕೊಂಡಿತ್ತು. ಸೊ ಹಾಗಾಗಿ ಅವಾಗ ನಂಗೆ ಕ್ಯಾಮ್ರಾ ಆನ್ ಮಾಡೋಕೆ ಹೋಗಿಲ್ಲ, ಅವ್ರು ಬೇಜಾರು ಮಾಡ್ಕೊತಾರೆ ಅಂದರೆ ಒಂಥರ ಮಾಡ್ಕೊತಾರೆ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟೆ. ಸೊ ಮಾವಿನಕಾಯಿ ಹಣ್ಣೆಲ್ಲನೂ ಕ್ಲೀನಾಗಿ ಕಟ್ ಮಾಡ್ಕೊಬಿಟ್ಟು ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಎಷ್ಟು ಅಂದರೆ ಜ್ಯೂಸಿ ಟೈಪು, ಮಿಕ್ಸಿಲಿ ರುಬ್ಕೋಬಾರ್ದು, ಬಟ್ ಕೈಯಲ್ಲೇ ಕಿವುಚ್ಬೇಕು, ಆ ಥರ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಹಾಕೊಳ್ಳೋದು ಬೇಡ, ಹೆಲ್ದಿಯಾಗಿರೋ ಕಾರಣ ನಾನು ಒಂದೇ ಸ್ಪೂನಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದೇ ಒಂದು ಪಿಂಚಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಬೇಕು, ಯಾಕಂದರೆ ಉಪ್ಪು ಮತ್ತು ಅದರಲ್ಲಿರುವಂತಹ ಸ್ವೀಟು ಏಲಕ್ಕಿ ಸ್ಮೆಲ್ ಎಲ್ಲನೂ ಅದಕ್ಕೆ ಹಿಡ್ಕೋಬೇಕಲ್ವ. ಹಾಗಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟೆ. ತಿನ್ಬೇಕಾದ್ರೆ ಮಾತ್ರ ಫ್ರೆಂಡ್ಸ್ ಒಂದು ಕಡೆ ಆ ಖಾರ, ಸಾರಿ ಒಂದು ಕಡೆ ಒಂದು ಉಪ್ಪು, ಒಂದು ಕಡೆ ಸಕ್ಕರೆ ಫ್ಲೇವರ್ ಮಾತ್ರ ಮಸ್ತಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ.
ಫ್ರೆಂಡ್ಸ್ ಫೈನಲಿ ಬಟ್ಟೆಗಳೆಲ್ಲ ಮಡ್ಚ್ಬಿಟ್ಟೆ. ಇನ್ನೊಂದಿದೆ, ಇನ್ನೊಂದಲ್ಲ ಎರಡಿದೆ, ಎರಡು ಇದೆ ಮಡ್ಚ್ಕೋಬೇಕು. ಇನ್ನೊಂದು ಸ್ವಲ್ಪ ಬಟ್ಟೆಗಳೆಲ್ಲ ತ್ಯಾವ ಅದನ್ನೆಲ್ಲ ಆರಾಕಿದ್ದೀನಿ. ಪಾತ್ರೆಗಳು ಅಂದರೆ ಸೀಕರಣೆ ಮಾಡಿಬಿಟ್ಟು ತಿಂದ್ಬಿಟ್ಟು ನೆಕ್ಸ್ಟ್ ಏನು ಮಾಡಿದೆ ಅಂದರೆ ಪಾತ್ರೆಗಳೆಲ್ಲ ಜೋಡಿಸ್ಕೊಬಿಟ್ಟೆ. ಸೀಕರಣೆ ಮಾತ್ರ ಫ್ರೆಂಡ್ಸ್ ಬೇರೆ ಲೆವೆಲ್ ಅಂತ ಹೇಳ್ಬೋದು, ಸಖತ್ತಾಗಿ ಬಂದಿತ್ತು. ಎಕ್ಸ್ಪೆಕ್ಟೇ ಮಾಡಿಲ್ಲ, ಒಂಥರ ಅದು ಉಪ್ಪು ಖಾರ ಎಲ್ಲ ಇದೆಯಲ್ಲ ಮಿಕ್ಸಪ್ ಆಗಿತ್ತು, ಅದೊಂಥರ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡೇ ಮಾಡಿದ್ದು, ಬಟ್ ಫಸ್ಟ್ ಟೈಮ್ ಚೆನ್ನಾಗಿತ್ತು. ಅಂದರೆ ಹಂಗೆ ಕಚ್ಕೊಂಡು ಕಚ್ಕೊಂಡು ತಿಂದಾಗ ಒಂಥರ ಟೇಸ್ಟು, ಬಟ್ ಅದನ್ನೇ ನಾವು ಅದ್ರ ಮಿಕ್ಸ್ ಮಾಡಿ ಅದು ಸ್ವಲ್ಪ ಉಪ್ಪು ಸಕ್ಕರೆ ಮತ್ತು ಇದೆಲ್ಲ ಹಾಕಿದಾಗ ಇನ್ನೊಂಥರ ಟೇಸ್ಟು, ಬಟ್ ಸಖತ್ತಾಗಿ ಬಂದಿತ್ತು. ಸೊ ಬಟ್ಟೆಗಳೆಲ್ಲ ಮಡಚಿಟ್ಟಿದ್ದೀವಲ್ಲ, ಇದನ್ನೆಲ್ಲ ಎತ್ತಿಟ್ಬಿಡ್ಬೇಕು ಇವಾಗ. ಎತ್ತಿಟ್ಟ ಮೇಲೆ ನೆಕ್ಸ್ಟ್ ನಮಗೆ ಪಾತ್ರೆಗಳು ಜೋಡಿಸ್ಬಿಟ್ಟಿದ್ದೀನಿ. ನೆಕ್ಸ್ಟು ಸಂಜೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲೇ ಬಟ್ಟೆ ಮಡ್ಚ್ಬೇಕಾದ್ರೆ ಅದೇ ಯೋಚನೆ, ಏನು ಮಾಡೋದು ನಾಳೆಗೆ, ಏನು ಮಾಡೋದು ನಾಳೆಗೆಲ್ಲ ಇವತ್ತು ಸಂಜೆ ಏನು ಮಾಡೋದು, ಸಂಜೆ ಏನು ಮಾಡೋದು ಅಂತ ಅಂದ್ಕೊಂಡು ಇನ್ನೂ ಡಿಸೈಡ್ ಮಾಡಿಲ್ಲ ಏನು ಅಡುಗೆ ಮಾಡೋದು ಅಂತ. ನೋಡೋಣ ಏನು ಮಾಡೋದು ಎತ್ತಕ್ಕತ್ತೆ ಅಂದ್ಬಿಟ್ಟು. ಇವತ್ತೊಂಥರ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂಥರ ಬೋರ್ ಹೊಡಿತೈತೆ, ಬೇಜಾರಾಗ್ತೈತೆ.
ಎಲ್ಲ ಮಡ್ಚಿಟ್ಟಿದ್ದೆ. ಮಡ್ಚಿದ್ಮೇಲೆ ನಾವು ಹಾರಾಕಿದ್ದೆ ಒಂದೆರಡು ಬಟ್ಟೆಗಳು ಅಂತ ಹೇಳಿದ್ನಲ್ವ, ಸೊ ಅದನ್ನು ಕೂಡ ಕ್ಲೀನಾಗಿ ಎಲ್ಲ ಮಡ್ಚ್ಕೊಬಿಟ್ಟೆ. ಮಡ್ಚಿಕ್ಕಿದ್ಮೇಲೆ ನೆಕ್ಸ್ಟ್ ಟೈಮ್ ಕೆಲಸ ನಮ್ಮದು ಜೋಡಿಸ್ಲೇಬೇಕು. ಸೊ ಹಾಗಾಗಿ ಎಲ್ಲ ಮತ್ತೆ ತೊಗೊಂಡೋಗಿ ಕಬೋರ್ಡ್ಗೆ ಒಂದೊಂದು ಎಲ್ಲ ಇಟ್ಟು ಕ್ಲೀನಾಗಿ ಎಲ್ಲೆಲ್ಲಿ ಏನೇನು ಇಡಬೇಕೆಲ್ಲ ಕ್ಲೀನಾಗಿ ಇಟ್ಬಿಟ್ಟು ಜೋಡಿಸ್ಬಿಟ್ಟೆ. ನೆಕ್ಸ್ಟ್ ಏನು ಮಾಡಿದೆ ಅಂತಂದರೆ ಕ್ಲಿಪ್ಪೆಲ್ಲ ಹಂಗೆ ಹರಡಿಟ್ಟಿದ್ದೆ ಫ್ರೆಂಡ್ಸ್. ಹಂಗಾಗಿ ಎಲ್ಲ ಕೂಡ ತೆಗ್ದ್ಬಿಟ್ಟು ಎಲ್ಲೆಲ್ಲಿ ಇಡಬೇಕಲ್ಲ ಇಟ್ಟು ಎಲ್ಲ ಕ್ಲೀನಾಗಿ ಜೋಡಿಸ್ಕೊಬಿಟ್ಟೆ.
ಎಸ್ ಫ್ರೆಂಡ್ಸ್, ಸೊ ನಾವು ready. Full English friends, no Kannada. ಮಕ್ಕಳಿಗಿರಿ ಅವಳಕ ಅಂತ ನೀವು ಹೇಳ್ತಾರೆ ನನಗೆ ಕೇಳಿಸ್ತಾ ಇದೆ. ಸೊ ಇವಾಗ ಕೆಲಸ ಎಲ್ಲ ಮುಗಿದು ಫ್ರೆಶ್ ಅಪ್ ಆಗಿಬಿಟ್ಟು ಇಷ್ಟು ಫ್ರೆಶ್ ಆಗಿ ಅಂತಂದರೆ ಇಷ್ಟು ಫಳ್ಳನ್ನ ತೊಳೆದಿದ್ದೀನಿ ನೀವೇ ನೋಡಿ. ಸೊ ಕೆಲಸ ಅಂತಂದರೆ ಮಾಮೂಲಿ ಕೆಲಸ, ಮನೆ ಗುಡಿಸ್ಬಿಟ್ಟು ಪಾತ್ರೆಗಳು ತೊಳೆದಿದ್ದೆಲ್ಲ ಜೋಡಿಸ್ಬಿಟ್ಟು ನೆಕ್ಸ್ಟ್ ಏನು ಮನೆ ಕೆಲಸ, ಮನೆ ಕೆಲಸ ನಾರ್ಮಲ್ ಕೆಲಸ ಏನೆಲ್ಲ ಇದೆ. ಸೊ ಎಲ್ಲ ಕೂಡ ಪೂರ್ತಿ ಕಂಪ್ಲೀಟ್ ಮಾಡಿಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಿಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ. ಈ ರೆಡ್ಡು ಮತ್ತು ಈ ಮೆರೂನ್ ಕಲರ್ ಡ್ರೆಸ್ಸಸ್ ಫ್ರೆಂಡ್ಸ್ ನನಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಟೀ ಶರ್ಟ್ಸು ಡ್ರೆಸ್ಸು ಎಲ್ಲ ಅಷ್ಟೇ ಈ ಕಲರಲ್ಲಿ ಸಖತ್ತಾಗಿ ಕಾಣುತ್ತೆ. ಯಾಕಂತಂದರೆ ಕಪ್ಪಗಿರೋರಿಗೆ ಈ ರೆಡ್ಡು ಬ್ಲೂ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ನಾನು ಕಪ್ಪಗಿರೋ ಕಾರಣ ಈ ಡ್ರೆಸ್ನ ಚೆನ್ನಾಗಿ ಕಾಣ್ತಿದೆ. Yes friends, I am right. Yes Bhavani, you are right. So ನಾವು ಇವಾಗ ನನಗೆ ಅಡುಗೆ ಮಾಡೋದೇ ಒಂದು ಟೆನ್ಷನ್ ತಗೋ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ತಲೆಗೆ. ಏನು ಮಾಡೋದು ಗೊತ್ತಲ್ಲ, ನನಗೆ ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಮೊನ್ನೆನೂ ಬೇಳೆ ಸಾಂಬಾರು ಬೇಡ ಅಂತ ಅಂದ್ಕೊಂಡೆ. ನೆಕ್ಸ್ಟು ಟೊಮೆಟೊ ಬಾತ್ ಮಾಡೋಣ ಅಂದ್ಕೊಂಡೆ, ಅದು ಟಿಫನ್ ಐಟಮೇ, ಬಟ್ ನೈಟ್ಗೆ ಟೊಮೆಟೊ ಬಾತೆ ಮಾಡೋಣ ಅಂದ್ಕೊಂಡೆ. ನೋಡ್ರೆ ಕೊತ್ತಂಬರಿ ಸೊಪ್ಪಿಲ್ಲ, ಪುದೀನ ಸೊಪ್ಪಿಲ್ಲ, ಏನೂ ಹಾಕ್ದಿರ ಮಾಡ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಮಾಡಿದ್ದಕ್ಕೂ ಸುಖ ಇರಲ್ಲ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕಿಟಕಿ ಹತ್ರ ನಿಂತ್ಕೊಂಡು ಏನಾದ್ರು ಯೋಚನೆ ಮಾಡಿದ್ರೆ ಏನಾದರೂ ಐಡಿಯಾ ಹೊಡೆಯೋದು ಅಂತ ನೋಡ್ತಾ ಇದ್ದೀನಿ. ನೀವು ಕೇಳ್ಬೋದು, ಆಕಾಶ ಭೂಮಿ ಸೂರ್ಯನ ಬಂದು ನಿಮ್ಗೆ ಹೇಳ್ಕೊಡ್ತಾನ ಅಂತ. ಏನಾದ್ರು ಒಂದು ಹೇಳ್ಕೊಡ್ಬೋದು ಅನ್ನೋ ನಂಬಿಕೆ ಫ್ರೆಂಡ್ಸ್. ಮೆಂಟ್ಲು ಫ್ರೆಂಡ್ಸ್, ನಾನು ಮೆಂಟ್ಲು ಮೆಂಟ್ಲು.
ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಏನಾದ್ರು ಹೇಳ್ಕೊಡ್ತಾನ ಹೇಳ್ಕೊಡ್ತಾರಾ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ತಾ ಇದ್ದೀರಾ. ಏನಾದರೂ ಒಂದು ಐಡಿಯಾ ಹೊಳೆಯುತ್ತೇನೋ, ಜಾಸ್ತಿ ಏನೋ ಪ್ರಕೃತಿಯಲ್ಲಿ ಕುತ್ಕೊಂಡಾಗ ಎಂತೆಂಥವರೆಲ್ಲ ಏನೇನೋ ಆಗ್ಬಿಟ್ಟಿದಾರಲ್ಲ ಫ್ರೆಂಡ್ಸ್. ಪ್ರಕೃತಿಯಲ್ಲಿ ಕುತ್ಕೊಂಡು ಸನ್ಯಾಸಿ ಆಗಿದ್ದಿದೆ, ಆಮೇಲೆ ಇನ್ನೊಂದೇನೋ ಅಂತಾರಲ್ಲ ಗುರುಗಳಾಗಿದ್ದಾವೆ, ಏನೇನೋ ಅಘೋರಿಗಳಾಗಿದ್ದಾರೆ. ಸೊ ನಾನು ಏನಾದ್ರು ಒಂದು ಆಗೋಣ ಅಂತ ನಿಂತ್ಕೊಂಡು ಕಿಟಕಿ ಹತ್ರ ಕುತ್ಕೊಂಡು ಏನೋ ಯೋಚನೆ ಮಾಡ್ತಿದ್ದೀನಿ. ಹಾಂ, ಕಿಟಕಿ ಹತ್ರ ಕುತ್ಕೊಂಡ್ರೆ ಸುಖ ಇದೆ ಫ್ರೆಂಡ್ಸ್. ನೋಡಿ, ಪೇಪರೇ ಎಗ್ರೋಗಿ ಹೋಗ್ಬಿಡುತ್ತೆ ಇವಾಗ, ಇದೇ ಎಗ್ರೋಗ್ಬಿಡ್ತಿತ್ತು ನನ್ನ ಮೈಕು. ಸೊ ಅಷ್ಟು ಗಾಳಿ ಅಷ್ಟು ಆದರೆ ಚೆನ್ನಾಗಿದೆ ಫ್ರೆಂಡ್ಸ್. ಗಾಳಿ ತುಂಬ ಜೋರಾಗಿ ಇದೆ ಇವಾಗ. ಬಟ್ಟೆ ಅಯ್ಯೋ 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 ಜಸ್ಟ್ ಮಿಸ್ ಫ್ರೆಂಡ್ಸ್, ಇಟ್ಕೊಂಡಿಲ್ಲ ಅಂತಿದ್ರೆ ಡಮ್ ಅಂತ ಹೊಡೆದಿರೋದು. ಯಪ್ಪ ಭವಾನಿಗೆ ಏನು ಟೈಮ್ ಸೆನ್ಸು, ಏನು ಕತೆ. ಕಿಟಕಿಗೆ ಕೋಪ ಫ್ರೆಂಡ್ಸ್ ನಮ್ಮ ಮೇಲೆ ಲಾಕ್ ಮಾಡಿಬಿಟ್ಟೆ, ಬೇಡ ಅದ್ರ ಕಥೆನೇ ಬೇಡ ಫ್ರೆಂಡ್ಸ್ ನಮಗೆ. ಸೊ ಇವಾಗ ನಾನು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು ಪುದೀನ ಕೊತ್ತಂಬರಿ ಸೊಪ್ಪು ತಗೋಬಾ ಅಂತ ಕೇಳಿ ನೋಡ್ತೀನಿ. ತಗೋ ಬರ್ತೀನಿ ಅಂತಂದರೆ ಇವತ್ತು ಟೊಮೆಟೊ ಬಾತೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಯಾಕೋ ಇಷ್ಟ ಆಗ್ತಿದೆ, ತಿನ್ನಬೇಕು ಅಂತ ಅನಿಸ್ತಿದೆ, ಹಾಗಾಗಿ ಸೊ ನೋಡೋಣ ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಿ ಕತೆ ಅಂದ್ಬಿಟ್ಟು. ಸೊ ಫ್ರೆಶ್ ಅಪ್ ಆದ ನಿಮ್ಗೆ ಮುಂದೆ ಒಂದು ಸಲ್ಯೂಟ್ ಹೊಡೆದೋಗೋಣ ಅಂತ ಬಂದಿದ್ದೀನಿ. ನಿಮ್ಗೆಲ್ರಿಗೂ ಕೂಡ ಸಲ್ಯೂಟ್ ಫ್ರೆಂಡ್ಸ್, ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ರಿಗೂ ಸಲ್ಯೂಟ್.
ಕಾಲ್ ಮಾಡಿ ಕೇಳಿದೆ, ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪಿಲ್ಲ, ಟೊಮೆಟೊ ಬಾತ್ ಮಾಡೋಣ ಅಂತ ಅನಿಸ್ತೈತೆ, ತಿನ್ನೋಣ ಅಂತ ಅನಿಸ್ತೈತೆ ಅಂತ ಅಂದ್ಬಿಟ್ಟು ಸರಿ ಓಕೆ ತಗೋಬರ್ತೀನಿ ಅಂತಂದ್ರು. ಸರಿ ಆಯಿತು, ಅಷ್ಟರಲ್ಲಿ ಖಾರ ರುಬ್ಬಿಕೊಬಿಡೋಣ, ಈ ಖಾರನ ನಂಬೋಕ್ಕಾಗಲ್ಲ ಅಂತ ಅಂದ್ಕೊಂಡು ಹಾಗೆ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ, ಇದು ಮೆಣಸು ಮೆಣಸಿನ್ಕಾಯಿ, ಶುಂಠಿ ಎಲ್ಲ ತಕೊ ರೆಡಿ ಮಾಡ್ಕೊತಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು, ಜೊತೆಗೆ ಹಂಗೆ ಹಸಿ ಖಾರನೂ ರುಬ್ಕೊಬಿಡೋಣ ಅಂತ ಅಂದ್ಕೊಂಡು ಎಲ್ಲ ಕೂಡ ಎತ್ತಿಟ್ಕೊತಿದ್ದೆ. ಹಂಗೆ ತರಕಾರಿ ತರಕಾರಿ ಅಂತಂದರೆ ಈರುಳ್ಳಿ, ಟೊಮೆಟೊ ಹಾಗೆ ಅದನ್ನು ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊಂಡೆ. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿನ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿ, ಕೊಬ್ಬರಿ ಎಲ್ಲನೂ ಮಿಕ್ಸಿ ಜಾರ್ಗೆನೆ ಹಾಕ್ಕೊಂಡು ರುಬ್ಕೊಬಿಡೋಣ ಅಂದ್ಕೊಂಡೆ. ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ರುಬ್ಬಿದ್ರು ಚೆನ್ನಾಗಿರುತ್ತೆ. ರುಬ್ಬಿದ್ರೇ ಫ್ರೆಂಡ್ಸ್ ಜಾಸ್ತಿ ಟೇಸ್ಟ್ ಆಗಿರೋದು. ನಾನು ಯಾವಾಗ ರುಬ್ಬೆ ಹಾಕ್ತಾಯಿದ್ದೆ, ಇವತ್ತು ಸ್ವಲ್ಪ ಲೇಟ್ ಆಗುತ್ತಲ್ಲ, ಮೇಲೇನೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ ಅಂತ ನಾನೇ ಅಂದ್ಕೊಂಡು ಓಕೆ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಸಪ್ರೇಟಾಗಿ ಎಲ್ಲನೂ ರೆಡಿ ಮಾಡ್ಕೊತಿದ್ದೆ. ಶುಂಠಿ ಫಸ್ಟು ಸಿಪ್ಪೆ ಎಲ್ಲ ತೆಕ್ಕೊಂಡು ಬಿಡಿಸ್ಕೊಂಡೆ. ನೆಕ್ಸ್ಟ್ ಬೆಳ್ಳುಳ್ಳಿನೂ ಅಷ್ಟೇ ಸಿಪ್ಪೆ ಬಿಡಿಸಿ ಎಲ್ಲ ಕೂಡ ಹಾಕ್ಕೊಂಡೆ. ಕೊಬ್ಬರಿ ಸ್ವಲ್ಪ ತಗೊಂಡೆ. ಕೆಲವೊಬ್ರು ಕೊಬ್ಬರಿ ಹಾಕ್ತಾರೆ, ಕೆಲವೊಬ್ರು ಹಾಕೋದಿಲ್ಲ. ನಾನು ಬಂದ್ಬಿಟ್ಟು ಇವಾಗ ಇದಕ್ಕೆ ಬಟಾಣಿಯೂ ಹಾಕಿಲ್ಲ, ಏನೂ ಹಾಕಿಲ್ಲ, ಅಟ್ಲೀಸ್ಟ್ ಕೊಬ್ಬರಿ ಆದರೂ ಹಾಕೊಳ್ಳೋಣ ಅನ್ಕೊಂಡೆ. ಕೊಬ್ಬರಿ ಹಾಕೊಂಡ್ರೆ ನಿಜವಾಗ್ಲೂ ಅಷ್ಟೇ ಪಲಾವು, ಟೊಮೆಟೊ ಭಾತ್ ಎಲ್ಲನೂ ಟೇಸ್ಟಾಗೇ ಬರುತ್ತೆ. ಇದನ್ನೆಲ್ಲ ಹಾಕಿ ರುಬ್ಕೊಂಡೆ. ಇದ್ರ ಜೊತೆಗೆ ಬೇಕಿದ್ರೆ ನೀವು ಧನಿಯಾ ಪುಡಿ, ಸಾರಿ ಧನಿಯಾ ಪುಡಿ ಅಂತೀನಿ, ಗರಂ ಮಸಾಲ ಐಟಮ್ಸ್ ಕೂಡ ಹಾಕೊಂಡು ಕೆಲವೊಬ್ರು ರುಬ್ಕೊಂತಾರೆ.
ಎಲ್ಲಿ
ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಕೇಳಿದ್ರೆ ಕರೆಕ್ಟಾಗಿ ಎರಡೇ ತಗೊಬಂದಾರೆ, ಅಷ್ಟು ಕುನ್ಸ್ ಗಮ್ಮತ್ತಿದೆ ಫ್ರೆಂಡ್ಸ್. ಇದು ಬಾ ಮಾಡೋಣ ಇಬ್ರು.
ಎಲ್ಲೋಡು ಗಲೀಜು.
ಯಾರು ಉಯ್ಯೋದು ನನ್ನ ಕರೆಕ್ಟ್ ಯೋ. ಇವಾಗ ಫ್ರೆಂಡ್ಸ್ ನಾನು ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಏನೇನು ತೋರಿಸ್ತಾ ಎಲ್ಲರೂ ಕೂಡ ರುಬ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ತಗೊಬಂದಿದ್ದಾರೆ. ಇದನ್ನು ಕಟ್ ಮಾಡಿಬಿಟ್ಟು ಮಾಡ್ರೆ ಚೆನ್ನಾಗಿರುತ್ತಾ ಇಲ್ಲ ರುಬ್ಬಿ ಮಾಡ್ರೆ ಚೆನ್ನಾಗಿರುತ್ತಾ ಅಂತ ಗೊತ್ತಿಲ್ಲ. ಅಂದರೆ ಗೊತ್ತಿಲ್ಲ ಅಂತಂದರೆ ರುಬ್ಬಿ ಮಾಡಿದ್ದೀನಿ, ಚೆನ್ನಾಗಿ ಇರುತ್ತೆ. ಬಟ್ ಇವಾಗ ಕಟ್ ಮಾಡಿ ಮಾಡಬೇಕು. ಪಾಪ ನಿಂಗೆ ತರಕಾರಿ ಕಟ್ ಮಾಡೋದು ಇಷ್ಟ ತಾನೇ?
ಆ ಹ್ಞೂ
ನಿಂಗೆ ತರಕಾರಿ ಕಟ್ ಮಾಡೋದು ಇಷ್ಟ ತಾನೇ? ಈಗ ಪುದೀನ ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿಕೊಡು.
ಅದು ಅದೆಲ್ಲ ಒಂದು ಕೆಲಸ ನೀನೇ ಮಾಡ್ಬೇಕು.
ನಾನು ಎಲ್ಲ
ಇಂಥ ಬಿಲ್ಡಪ್ ಕೊಟ್ಟಾಗೆ ಫ್ರೆಂಡ್ಸ್ ನಂಗೆ ಹಿಂಗೆ ಉರ್ದೋಗ್ಬಿಡುತ್ತೆ.
ಒಂದು ಹತ್ತು ನಿಮಿಷ ಆಗ್ತೈತೆ ಹ್ಯಾಂಡ್ ವಾಶ್ ಮಾಡಬೇಕು,
ಹಾಂ ಓಕೆ, ಪರವಾಗಿಲ್ಲ, ಆಮೇಲೆ ಬಾ.
ವಾಶ್ರೂಮ್ ಹೋಗ್ಬೇಕು.
ಏನು ಎಲ್ಲ ಮಾಡ್ಕೊಂಡೆ ಬಾ, ಅಷ್ಟರಲ್ಲಿ ಒಗ್ಗರಣೆ ಹಾಕಿರ್ತೀನಿ ಲಾಸ್ಟ್ ಅದನ್ನೇ ಹಾಕ್ತೀನಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಓಕೆ ಫ್ರೆಂಡ್ಸ್, ಇವಾಗ ನಾವು ಸಿಂಪಲಾಗಿ ಮಾಡೋದು ನೋಡಿ ತೋರಿಸ್ಬಿಟ್ರೆ ನೀವು ಕೂಡ ಸಿಂಪಲಾಗಿ ನೋಡ್ಕೊಬಿಡಿ ಎಷ್ಟು ಈಸಿಯಾಗಿ ಮಾಡ್ತೀನಿ ಅಂತ. ಟೇಸ್ಟು ಆಮೇಲೆ ಹೇಳೋದು, ಅವ್ರು ಹೇಳೋದಕ್ಕೆ ನಾನು ಹೇಳೋದು ಚೆನ್ನಾಗಿ ಬರುತ್ತೆ ಅಂತ. ಬಟ್ ನಾನು ಯಾವಾಗ ಮಾಡೋದು ಚೆನ್ನಾಗಿರುತ್ತೆ ಫ್ರೆಂಡ್, ಹಂಗಾಗಿ ಚೆನ್ನಾಗೇ ಮಾಡ್ತೀನಿ. ಸೊ ಅವ್ರು ಹೇಳಿದ್ಮೇಲೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ ಚೆನ್ನಾಗಿರುತ್ತಾ ಏನು ಕತೆ ಅಂದ್ಬಿಟ್ಟು ಆಮೇಲೆ ನೀವೇ ಮಾಡ್ಕೊಂಡು ತಿನ್ಬೋದು. ಇವಾಗ ನಾವು ಟೊಮೆಟೊ ಬಾತ್ ಮಾಡೋಣ. ಹೌದು ಫ್ರೆಂಡ್ಸ್, ಇನ್ನೊಂದು ಹೇಳೋದು ಮತ್ತೆ ಇದು ಪ್ಲೈನ್ ಟೊಮೆಟೊ ಬಾತ್. ಯಾಕಂತಂದರೆ ಇದಕ್ಕೆ ನಾವು ಬೇರೆ ಏನು ಹಾಕಲ್ಲ, ಅಂದರೆ ಬಟಾಣಿ ಮತ್ತಿನ್ನೇನೇನು ಹಾಕ್ತಾರೆ ಫ್ರೆಂಡ್ಸ್ ಇದಕ್ಕೆ, ಅಂದರೆ ಕಾಳು ಥರ. ಸೊ ಇದಕ್ಕೆ ಇವಾಗ ಏನು ಹಾಕಲ್ಲ ನಾನು, ಜಸ್ಟ್ ಟೊಮೆಟೊ ಬಾತ್ ಅಷ್ಟೇನೆ. ಇದರ ಹೆಸರು ಪ್ಲೇನ್ ಟೊಮೆಟೊ ಬಾತ್. ಸೊ ನೋಡೋಣ ಹೇಗೆ ಮಾಡೋದು ಅಂತ.
ಫಸ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ರುಬ್ಬಿ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರಲ್ಲೇ ಮಾಡ್ಕೊಳ್ಳೋ ಟೊಮೆಟೊ ಬಾತು. ಕೆಲವರು ಬಾಣಲೆಲ್ಲೂ ಮಾಡ್ಕೊತಾರೆ, ನಾನು ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಈಸಿ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಅಂದ್ಬಿಟ್ಟು ಕುಕ್ಕರಲ್ಲೇ ಮಾಡ್ಕೊತೀನಿ. ಸೊ ಫಸ್ಟು ಚಕ್ಕೆ, ಆಮೇಲೆ ಒಂದು ಅನಾನಸ್ ಎಲೆ, ಅದನ್ನು ಮರಾಠಿ ಮೊಗ್ಗು ಅಂತಲೂ ಹೇಳ್ತಾರಲ್ವ, ಅದ್ರ ಜೊತೆಗೆ ಲವಂಗ, ಸೋಂಪು, ಕಸ್ತೂರಿ ಮೇಥಿ, ಪಲಾವ್ ಎಲೆ, ಮತ್ತು ಒಂದೇ ಒಂದು ಇದನ್ನೇನಂತಾರೆ ಗೊತ್ತಾ ಫ್ರೆಂಡ್ಸ್, ಅದು ಉದ್ದಿಗೆ ಥರ, ಅದನ್ನು ಪಟ್ಟೆ ಅಂತಾರೆ ತಮಿಳಲ್ಲಿ, ಕನ್ನಡದಲ್ಲಿ ಏನಂತಾರೆ ಮೋಸ್ಟ್ಲಿ ಅದನ್ನು ಏನಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಅದೇನಂತಾರೆ ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ನನಗೆ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನಮ್ಮ ಮನೆಯವ್ರು ಇದು ಸ್ಮೆಲ್ ಘಮ್ ಅನ್ಬೇಕಾದ್ರೆ ಏನೇ ಇದು ಘಮ್ ಅಂತಿದೆ, ಏನೇ ಇದು ಇಷ್ಟೊಂದು ಘಮ್ ಅಂತಿದೆ ಅಂತಿದ್ರು, ಅಷ್ಟು ಸಖತ್ತಾಗಿತ್ತು. ಈ ಖಾರ ಏನೇನು ರುಬ್ಕೊಂಡಿದ್ದೆ ನಾನು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ, ಅದು ಮಾತ್ರ ಇನ್ನೂ ಸಖತ್ ಟೇಸ್ಟಾಗಿತ್ತು.
ಈ ಕರಾ ಫಿಗರ್ನೆಲ್ಲೋ ನೋಡಿದೀನಲ್ಲ.
ಏನು ಸಿಕ್ ಏನು ಸಿಕ್ತು?
ಹಂಗೆ ತಿಂದಿದ್ರೆ ಫುಲ್ಲು ತಿಂದ್ಬಿಡ್ತೈತೆ ನೀನಪ್ಪ.
ಹೆಂಗೈತೆ?
ಚೆನ್ನಾಗೈತೆ ಒಳ್ಳೆ, ಅಂದ್ರೆ ಫುಲ್ಲು ಅನ್ನ ಕೊಟ್ರೆ ಹೆಂಗಿರ್ತದೆ ಮಾಮೂಲಿ ಹಂಗೈತೆ.
ಹ್ಞೂ ಏನ್ ಫ್ರೆಂಡ್ಸ್ ಇಷ್ಟು ಸಿಂಪಲಾಗಿ ಹೇಳ್ತಾ ಇದ್ರು, ಎಷ್ಟು ಚೆನ್ನಾಗೈತೆ ಅದು.
ಈರುಳ್ಳಿ ಗೋಲ್ಡನ್ ಕಲರ್ ಬಂದಮೇಲೆ ಹಸಿ ಇದು ಏನು ಖಾರ ಹಾಕ್ಕೊಂಡಿದ್ದು. ಖಾರ ಮತ್ತು ಈ ಖಾರದ ಹಸಿ ವಾಸನೆ ಹೋಗೋ ತನಕ ಕೂಡ ಚೆನ್ನಾಗೇ ಫ್ರೈ ಮಾಡಿಕೊಂಡೆ. ನಾನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಒಂದು ನೀವೇ ನೋಡಿರ್ತೀರ, ಒಂದು ಐ ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ. ಟೊಮೆಟೊದಲ್ಲಿ ಟೊಮೆಟೊ ಫ್ಲೇವರ್ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರ್ತೈತೆ. ಕೆಲವೊಬ್ರು ಇನ್ನೂ ಕಮ್ಮಿನೂ ಹಾಕ್ಕೊಂಡು ಮಾಡ್ಕೊತಾರೆ, ಬಟ್ ಟೊಮೆಟೊ ಬಾತ್ರೆ ಟೊಮೆಟೊನೇ ಹೈಲೈಟ್. ಹಂಗಾಗಿ ಸ್ವಲ್ಪ ಟೊಮೆಟೊನ ಜಾಸ್ತಿನೇ ಹಾಕ್ಕೊಂಡೆ ನಾನು. ನೆಕ್ಸ್ಟ್ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಉಪ್ಪು ಹಾಕ್ಕೊತಿದ್ದೀನಿ. ಟೊಮೆಟೊ ಸ್ವಲ್ಪ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಒಂದೇ ಸರಿ ಹಾಕ್ಕೊಬಿಟ್ಟೆ ಫ್ರೆಂಡ್ಸ್. ಎಷ್ಟು ಟೊಮೆಟೊ ಬಾತಿಗೆ ಎಷ್ಟು ಉಪ್ಪು ಬೇಕೋ ನೋಡಿಕೊಂಡು ಒಂದೇ ಸರಿನೇ ಹಾಕ್ಕೊಬಿಟ್ಟೆ, ರುಚಿಗೆ ಎಷ್ಟು ಬೇಕು ಅಂತ ಅಂದ್ಬಿಟ್ಟು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ನಮ್ಮ ಮನೆಯವರು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಕಟ್ ಮಾಡಿಕೊಡ್ತಿದ್ರು. ಇವರು ಕಟ್ ಮಾಡೋದು ನೋಡ್ರೆ ನೀವೇ ಶಾಕ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿ ಕಟ್ ಮಾಡಿಕೊಡ್ತಾಯಿದ್ರು.
ಇನ್ನೊಂದು ಚಾಕು ಎತ್ಕೋ
ಅದು ಕೊಡು. ನಂದು ಇದು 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 ಇದು
ತಗೋ, ಇದು ಇದೆಲ್ಲ ಐತೆ, ಇಲ್ಲಿ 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 ನೋಡಿ ಫ್ರೆಂಡ್ಸ್, ಎಷ್ಟು ಚಾಕು ಇಕ್ಕೋರಂತ, ಒಂದಲ್ಲ ಎರಡಲ್ಲ ಮೂರು ಮೂರು ಚಾಕು ಇಕ್ಕೋ.
ಇದು ಹೆಂಗೆ ಕುಯ್ತೈತೆ ಗೊತ್ತಾ ಇದು?
ಅರ್ಧ ಚಾಕು
ಹ್ಞೂ, ಮನೇಲೆ ಕುಯ್ದು ಸಾಕಾದ ಕುಯ್ತೈತೆ ಆದರೆ ಕಟ್ ಮಾಡಿದ್ರೆ ಚಿಕ್ಕದಾಗ ಅದು ಕಾಣೋದಂಗೆ ಉಡ್ಡುಡ್ಡಾಗಿ ಬಂದರೆ ಏನಾಗಿರ್ತೈತೆ?
ಇನ್ನೂ ಚಿಕ್ಕ ಕಟ್ ಮಾಡಿ, ಇನ್ನೂ ಇನ್ನೂ ಚಿಕ್ಕದ ಕಟ್ ಮಾಡ್ಬೇಕಯ್ಯ, ರುಬ್ಬಿಲ್ವಲ್ಲ ಅದಕ್ಕೆ ಚಿಕ್ಕ ಕಟ್ ಮಾಡ್ಕೋಬೇಕು ಜಾಸ್ತಿ.
ಒಂದೊಂದು ಇಂಚ್ ಕೂಡ ಕಟ್ ಮಾಡ್ತಾನೆ.
ಆಮೇಲೆ ಅವ್ರು ಕಟ್ ಮಾಡಿ ಕೊಡ್ತಿದ್ರು. ಓಕೆ ಆಯ್ತು, ನಾನು ಈ ಕಡೆ ಅಕ್ಕಿ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಅಕ್ಕಿ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಬಿಟ್ಟೆ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಅವ್ರ ಜೊತೆ ಕಿತ್ತಾಡ್ಕೊಂಡು ಮಾತಾಡ್ಕೊಂಡು ನಾನು ಎಷ್ಟು ದೊಡ್ಡ ಫಾಲ್ಟ್ ಮಾಡಿದ್ದೀನಿ ಅಂತಂದರೆ, ನಾನು ಇಲ್ಲಿ ಸಾಂಬಾರು ಪುಡಿ, ಖಾರದ ಪುಡಿ ಹಾಕು ಸಾರಿ ಖಾರದ ಪುಡಿ ಮಸಾಲೆ ಪುಡಿ ಹಾಕೋದನ್ನೇ ಮರ್ತೋಗಿದ್ದೀನಿ. ಇಷ್ಟು ಸೋಂಬೇರಿ ಅಂತಂದರೆ, ಇದು ರಿಯಲ್ ವಾಯ್ಸ್, ಒರಿಜಿನಲ್ ವಾಯ್ಸ್ ನಾನು ಇಲ್ಲಿ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ ವಾಯ್ಸ್ ಕೇಳಿಸ್ಕೊಂಡ್ರೆ ನೀವು ನಾ ಬಿದ್ದು ಬಿದ್ದು ನಗಿತೀರ, ಅಷ್ಟು ಕಾಮಿಡಿ ಆಗಿದೆ. Because ನಾನು ಅಲ್ಲಿ ಹೇಳಿದ್ದೀನಿ, ಅಯ್ಯೋ ಖಾರದ ಪುಡಿ ಹಾಕೋದೇ ಮರ್ತೋಗಿದ್ದೀನಿ ಅಂತ ಅಂದ್ಬಿಟ್ಟು. ಅಂದರೆ ಮಾತಾಡ್ಕೊಂಡಿದ್ನ ಮರ್ತೋದೆ. ಸರಿ ಅಂದ್ಬಿಟ್ಟು ಇವಾಗ ಅಕ್ಕಿ ಅಕ್ಕಿಗೆ ಹಾಕ್ಬಿಟ್ಟು ತಿರ್ಕೊಳ್ಳೋಣ ಅಂತ ನಾನೇ ಅಂದ್ಕೊಂಡು ತಿರುಕೊಟ್ಟಿದ್ದೀನಿ. ಚೆನ್ನಾಗಿ ಬರಲ್ವೇನೋ ಏನಪ್ಪ ಇದು ಈ ಥರ ಆಗೋಯ್ತು, ತುಂಬ ಚೆನ್ನಾಗಿ ಮಾಡ್ಕೊಂಡು ಟೇಸ್ಟಿಯಾಗಿ ತಿನ್ಬೇಕು ಅಂತ ಅನ್ಕೊಂಡೆ, ಈ ಟೈಮಲ್ಲಿ ಈ ಥರ ಆಗ್ಬಿಡ್ತು ಅಂತ ಅಂದ್ಕೊಂಡೆ. ಆದ್ರೂ ಗಾಡ್ ಗ್ರೇಸ್ ತುಂಬ ಚೆನ್ನಾಗಿ ಬಂದಿತ್ತು ಟೊಮೆಟೊ ಬಾತು. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಆದರೆ ನೀವು ಫಸ್ಟೇ ಟೊಮೆಟೊ ಹಾಕಿ ಫ್ರೈ ಮಾಡಿದ್ಮೇಲೆ ಖಾರದ ಪುಡಿ ಸಾರಿ ಖಾರದ ಪುಡಿ ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡಿ ಎಣ್ಣೆ ಬಿಡೋ ಟೈಮಲ್ಲಿ ನೀರು ಹಾಕಿ ಕುದಿಸಿ ಆಮೇಲೆ ಅಕ್ಕಿ ಹಾಕ್ಕೋಬೋದು, ಅಥವಾ ಅಕ್ಕಿ ಹಾಕ್ಕೊಂಡು ಕುದಿಸ್ಬಿಟ್ಟು ಆಮೇಲೆ ಕೂಡ ಮುಚ್ಚಳ ಮುಚ್ಚಿಡ್ಬೋದು. ಸೊ ನೀವು ಈ ಥರ ಮಾಡ್ಕೊಳ್ಳಿ. ಆದರೆ ಅಕ್ಕಿ ಹಾಕಿದ್ಮೇಲೆ ಸಾಂಬಾರು ಪುಡಿ ಸರ್ ಖಾರದ ಪುಡಿ ಎಲ್ಲ ಹಾಕಕ್ಕೆ ಹೋಗಬೇಡಿ. ನಾನು ಮಿಸ್ಟೇಕ್ ಮಾಡಿಬಿಟ್ಟೆ ಮಿಸ್ಟೇಕ್ ಮಾಡಿಬಿಟ್ಟೆ ಅಂದರೆ ಇವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ ಅದು ಹಂಗೆ ಮರ್ತೋಗ್ಬಿಡ್ತು, ಏನು ಮಾಡೋದು. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ಮೇಲೆ, ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದೂವರೆ ಗ್ಲಾಸು ಸರಿ ಆಗುತ್ತೆ ಅಂತ ಮಾಡಿದೆ, ಸ್ವಲ್ಪ ಜಾಸ್ತಿನೇ ಆಗ್ಬಿಡ್ತು, ಏನಂತ ಗೊತ್ತಿಲ್ಲ ನನಗೂ. ಅದಾದ್ಮೇಲೆ ಚೆನ್ನಾಗಿ ನೀರು ಕುದಿಬೇಕಾದ್ರೆ ಈ ಸ್ಟೇಜಲ್ಲಿ ನಾನು ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ಮಿಕ್ಸ್ ಮಾಡಿ ಕೊಟ್ಬಿಟ್ಟು ಪ್ಲೇ ಅಂದರೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಸಿಲ್ ತರ್ಸ್ಕೊಳ ಅಂತ ಹೇಳಿ ಒಂದು ವಿಸಿಲ್ ತರ್ಸ್ಕೊಂಡಿದ್ದೀನಿ. ಆದರೆ ನನ್ನ ದುರದೃಷ್ಟ ಫ್ರೆಂಡ್ಸ್, ಈ ಕುಕ್ಕರ್ ಕೂಡ ಕೈ ಕೊಟ್ಬಿಡ್ತು ನನಗೆ. ಕುಕ್ಕರಲ್ಲಿ ವಿಸಿಲೇ ಬಂದಿಲ್ಲ. ಏನೋ ಮಾಡೋದು, ಎರಡು ಮೂರು ಸರಿ ಮುಚ್ಚಳ ಮುಚ್ಚಿ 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 ಹಾಕಿದ್ದೀನಿ. ನಮ್ಮ ಮನೆಯವ್ರು ಬಂದು ಅವರು ಏನೇನೋ ಮಾಡಿದ್ರು, ಅಂದರೆ ಮುಚ್ಚಳ ಮುಚ್ಚಿ ಹಾಕಿ ಊಬಿ ಏನೇನೋ ಮಾಡಿದ್ರು, ಏನು ಮಾಡಿದ್ರು ಕೂಡ ಅದು ಸರಿ ಆಗಲಿಲ್ಲ. ನೆಕ್ಸ್ಟ್ ನಾನು ಟೊಮೆಟೊ ಬಾತ್ಗೆ ಚಟ್ನಿ ಮಾಡೋಣ ಅನ್ಕೊಂಡು ಕೊಬ್ಬರಿ ಚಟ್ನಿ ಮಾಡೋಕೆ ಅಂದ್ಬಿಟ್ಟು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಹುಣಸೆಹಣ್ಣು ಇಷ್ಟು ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕಿ ರುಬ್ಕೊಂಡ್ರೆ ಚಟ್ನಿ ಕೂಡ ರೆಡಿ ಆಗಿಬಿಡುತ್ತೆ.
ಕನ್ನಡ. ಸೊ ಇವಾಗ ನಾವು ನಾವು ಮಾಡಿರುವಂತಹ ಟೊಮೆಟೊ ಅಲ್ಲ ಅಲ್ಲ ಪ್ಲೇನ್ ಟೊಮೆಟೊ ಬಾತನ್ನು ನೋಡೋಣ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕಿಂತ ಮುಂಚೆ ಒಂದು ವಿಷಯ ಹೇಳಬೇಕು ಫ್ರೆಂಡ್ಸ್, ಏನು ಗೊತ್ತಾ, ಈ ಕುಕ್ಕರಾಗಿ ವಿಸಿಲೇ ಬಂದಿಲ್ಲ. ಒಂದು ವಿಸಿಲ್ ಇಡಬೇಕಿತ್ತು, ಪ್ರಾಬ್ಲಮ್ ಆಗಿಬಿಡ್ತು ಅಂದ್ಬಿಟ್ಟು
ರೆಡಿ ಮಾಡಿಕೊಟ್ನಲ್ಲ,
ರೆಡಿ ಮಾಡಿದ್ರು. ಅದು ತುಸ್ ತುಸ್ ಅಂದ್ಕೊಂಡಿತ್ತು. ವಾವ್, ಬಾ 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 ಬಾ, ಝೂಮ್ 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 ಹಾಕು, ಸಕ್ಕತ್ತಾಗಿದೆ.
ಮಿಕ್ಸ್ ಮಾಡಿದ್ಯಾ ಇಲ್ಲ?
ಮಿಕ್ಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಮಾಡಬೇಕಾಗುತ್ತೆ. ಕಾ ಎಲ್ಲ ಅಷ್ಟೇ.
ಫಸ್ಟೇ ತಿರುಗಿ ಕೊಡ್ಬೇಕು ತಾನೆ ನೀನು.
ಇಲ್ಲ ಒಬ್ಬ ಟೊಮೆಟೊ ಬಾತು ಪಲಾವ್ಗಳೆಲ್ಲನೂ ಆಮೇಲೆ ತಿಳ್ಕೊಡೋದು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಜಾಸ್ತಿ ಆಗ್ಬಿಟ್ಟಿದೆ ನನ್ನ
ಪ್ಲ್ಯಾನ್ ಮಾಡಿ ಮಾಡಿರೋದು ನೀನು.
ಅಪ್ಪ ಪ್ರಾಮಿಸ್ ಆಗಲಿಲ್ಲರಾ, ಚಟ್ನಿ ಮಾಡಿದ್ದೀನಿ ತಿನ್ನಕ. ನೋಡಿ ಫ್ರೆಂಡ್ಸ್, ಪ್ಲ್ಯಾನ್ ಮಾಡಿ ಮಾಡಿದೆ ಅಂದರೆ ನಾನು ಕಮ್ಮಿ ಮಾಡ್ಬೇಕಂತಲೇ ಮಾಡಿದ್ದು. ಒಂದೂವರೆ ಗ್ಲಾಸ್ ಅರ್ಧೆ, ಆದರೆ ಇಷ್ಟ ಆಗೈತೆ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಅಪ್ಪಗೂ ಸೇರಿಸಿ ಮಾಡಿದ್ದೀನಿ ಫ್ರೆಂಡ್ಸ್. ನಾವು ಅಪ್ಪಗೆ ಬೆಳಗ್ಗೆ ಟೈಮ್ ಟಿಫನ್ ಮಾಡ್ತೀನಿ ನೋಡ, ಇವ್ರು ಟಿಫನ್ ಐಟಮ್ ಅಲ್ವಾ, ಹಂಗಾಗಿ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ.
ಹಳೆ ಅನ್ನ ಹಾಕಿ ಹಾಕಿ ಏನು ಮಾಡ್ತೀಯ ಜನಗಳು?
ನಾವು ಏನು ಹೇಳೋದಿನ
ಹಳೆ ಅನ್ನ ಹಾಕಿ ಹಾಕಿ ಏನು ಮಾಡ್ತೀಯ ಜನಗಳನ್ನ?
ಯಾರ ಜನಗಳು? ಸೊ ಇವಾಗ ನಾವು ಟೇಸ್ಟ್ ಮಾಡಿ ನೋಡ್ತೀನಿ ಫ್ರೆ ನೋಡುವ ಫ್ರೆಂಡ್ಸ್. ಜೊತೆಗೆ ಟಾನ್ ಟಾನ್ ಕೊಬ್ಬರಿ ಚಟ್ನಿ ಮಾಡಿದ್ದೀನಿ.
ಹ್ಞೂ ನೈಟ್ ಟೈಮ್ ಕೊಬ್ಬರಿ ಚಟ್ನಿ.
ಎರಡೂ ಕಾಂಬಿನೇಷನ್ ಮಾತ್ರ ಮಸ್ತಾಗಿರುತ್ತೆ.
ಸರಿ, ಅದು ಕ್ಲೋಸ್ ಮಾಡಿಬಿಟ್ಟು ಬಾ.
ಹ್ಞೂ ಆಫ್ ಮಾಡು. ಇರು, ಟೇಸ್ಟ್ ಮಾಡಿ ನೋಡ್ಬಿಡ್ತೀನಿ.
ಟೇಸ್ಟ್ ಏನು ವೀಡಿಯೋದಲ್ಲಿ ಗೊತ್ತಾಗ್ತೈತೆ ಅವ್ರಿಗೆ?
ಹ್ಞೂ ನಮ್ಮ ಮಕ್ಕಳು ಎಷ್ಟು ಗೊತ್ತಾಗಬೇಕು ಅವ್ರಿಗೆ.
Nice.
ನೀನು ರೇಟ್ ಮಾಡಬೇಕು. ಸಖತ್ತಾಗಿದೆ ಫ್ರೆಂಡ್ಸ್, ಬಟ್ ಏನೋ ಕಮ್ಮಿ.
ಉಪ್ಪಾಕ್ದಾ?
ಆಹಾ, ಸೂಪರ್ ಐತಿ ಇವಾಗ ಅನ್ಬೇಕು.
ಉಪ್ಪಾಕ್ದಾ?
ಸೋದೋಗಿದೆ ಫ್ರೆಂಡ್ಸ್. ನೀವು ಬನ್ನಿ, ನಿಮಗೂ ಮಾಡ್ಕೊಡ್ತೀನಿ. Take it. Okay ನೋಡಿ ಹೆಂಗೆ ಗೊತ್ತೈತೆ.
ಹ್ಞೂ, ಗೊತ್ತೈತಿ ಇದ್ರಾಗ.
ನಾವು ವಿಡಿಯೋದ ಕಟ್ಟ ಕಡೆಯ ತುದಿಗೆ ಬಂದಿದ್ದೇವೆ. ಸೊ ಏನು ಟೊಮೆಟೊ ಬಾತ್ಗೆ, ಪ್ಲೇನ್ ಟೊಮೆಟೊ ಬಾತ್ಗೆ ಚಟ್ನಿ ಕಾಂಬಿನೇಷನ್ ಸಖತ್ತಾಗಿತ್ತು ಫ್ರೆಂಡ್ಸ್. ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಅದಕ್ಕಿಂತ ಚೆನ್ನಾಗೇ ಬಂದಿತ್ತು. ಮತ್ತು ಇನ್ನೊಂದು ಏನಂತಂದರೆ ಚೆನ್ನಾಗಿ ಊಟ ಆಯಿತು. ಬೆಳಗ್ಗೆ ಸ್ವಲ್ಪ ಅನ್ನ ಇತ್ತು, ಇವತ್ತು ಹಾಕಿ ಮುದ್ದೆ ಮಾಡೋಣ ಅಂದ್ಕೊಂಡೆ, ಬಟ್ ಹಾಕಿ ಮುದ್ದೆ ಮಾಡೋಕ್ಕಾಗ್ದಿರೋ ಕಾರಣ ಸ್ವಲ್ಪ ಅನ್ನ ಇತ್ತು, ಸ್ವಲ್ಪ ತಿಂದೆ. ಆ ಸ್ವಲ್ಪ ಉಳಿದಿದ್ದಕ್ಕೆ ಅವ್ರ ಕೈಯಲ್ಲಿ ಬಾಯಿಗೆ ಬಂದಂಗೆ ಬೈಸ್ಕೊಂಡಾಯಿತು ಫ್ರೆಂಡ್ಸ್. ನಿಜ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತು ನನಗೆ.
ದಿನ
ಅದಕ್ಕೆ ಹೇಳೋದು ಹೆಣ್ಮಕ್ಳು ದುಡಿತಾ ಇರಬೇಕು, ದುಡಿತಾ ಇದ್ರೇ ಬೆಲೆ ಅಂತ ಅಂದ್ಬಿಟ್ಟು. ನಾನು ಯಾವಾಗ ಮನೆ ಕುತ್ಕೊಂಡು ಆವಾಗ ನನಗೆ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟಿದೆ ಫ್ರೆಂಡ್ಸ್.
ಆ ಥರ ಇಲ್ಲ, ಹೊಡೆದಾಕ್ಬಿಡ್ತೀನಿ ನಾನು.
ಮತ್ತೇನು ಯಾವ ಥರ
ನಾನು ಆ ಥರ ಮೈಂಡಲ್ಲಿ ಹೇಳೇ ಇಲ್ಲ.
ಮತ್ತೇನು ಯಾವ ಥರ ಮನೇಲಿ ಹೇಳಿದೆ
ದಿನ ಊಟ ವೇಸ್ಟ್ ಮಾಡಿದ್ರೆ ಊಟಕ್ಕೆ ಬೆಲೆ ಗೊತ್ತಾ?
ಫ್ರೆಂಡ್ಸ್? ಇವ್ರು ಫ್ರೆಂಡ್ಸ್ ಇವ್ರದ್ದು ಶರ್ಟ್ ಚೆನ್ನಾಗಿದೆಯಲ್ಲ, ನನಗೆ ತುಂಬ ಇಷ್ಟ. ಇದು ಈ ಕಲರ್ ಹೆಣ್ಮಕ್ಳಿಗೆ ಜಾಸ್ತಿ ಇಷ್ಟ ಆಗುತ್ತೆ.
ಇದರಲ್ಲಿ ಒಂದು ವಿಡಿಯೋ ಎತ್ತಾಕ್ಬಿಡು, ಶಾರ್ಟ್ಸಲ್ಲಿ ಗೊತ್ತಾಗುತ್ತೆ.
ಏನು ಈ ವಿಡಿಯೋನ
ನೆನ್ನೆ ಹಾಕಿದ್ನಲ್ಲ ಸ್ಟೇಟಸ್,
ಹಾಕಿದ್ಯಾ?
ನೆನ್ನೆ ಲೈಕ್ ಕೊಟ್ಟಿದ್ದೆ ಅಲ್ಲ ನೀನು ಆಟೋದು, ಅದು ರೀಲ್ಸಾಗಿ ಹಾಕ್ಬಿಡ್ರಿ.
ಹಾಂ, ಓಕೆ ಓಕೆ. ಹ್ಞೂ ಓಕೆ ಫ್ರೆಂಡ್ಸ್, ಆಯಿತು. ನಾವು ಇವಾಗ ಮಲ್ಕೊಳ್ಳೋ ಸಮಯ. ಏನು ಜಡೆ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತೈತೆ, ಸಕ್ಕತ್ತಾಗಿದೆಯಲ್ಲ ಫ್ರೆಂಡ್ಸ್ ಜಡೆ. ಚ ಪಾಪ ಜಡೆ ನೋಡಿ ಚೆನ್ನಾಗಿ ಕಾಣಿಸ್ತೈತೆ. ಓಕೆ, ಇಲ್ಲಿನ ವ್ಲಾಗನ್ನ ಇಲ್ಲಿಗೆ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ, ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಯಾರೆಲ್ಲ ಇಲ್ಲಿ ತನಕ ವಾಚ್ ಮಾಡ್ತಾರೆ, thanks for watching. ಈ ಸಪೋರ್ಟ್ ಮಾಡ್ತಾ ಇರಿ. ಇಲ್ಲಿ ತನಕ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಕೂಡ thank you very much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಟೇಕ್ ಕೇರ್ ಆ್ಯಂಡ್ ಬೈ.